ಒಂದು ಏನಕ್ಕೋ ಹೋಗಿದ್ಕೇನೆ ನಿಮಗೆ ಕಟ್ಟ ಹೋಗ್ತಿಲ್ಲ ಅಂದ್ರೆ ನಿಮ್ಮ ಹೆಂಡ್ತಿನ ಯಾರ ಮನಸ್ಸು ಕಟ್ರಿ ಅಂದ್ರಂತೆ.
ಅವ್ರ ಹಂಗೆ ಅನ್ನೋದು. ಏನಂತ?
ಮನಸ್ಸು ಕಟ್ಟಿ ನಿಮ್ಮ ಹೆಂಡ್ತಿನ ಯಾರ ಕೇಳ ಅರ್ಥವಾರ ಅಂದ್ರಂತೆ.
ಯಾರು
ಕೋರ್ಟಿಂದಾನೇ ನಿಮಗೆ ನೋಟಿಸ್ ಕಳಿಸ್ತೀವಿ ಅಂತ ಧರ್ಮಸ್ಥಳ ಸೂಪರ್ವೈಸರು ಮತ್ತು ಅವರು.
ಅವರು? ಏನ್ ತಮಾಷೆ ಮಾಡ್ತಾರಮ್ಮ ಅವರು, ಅಷ್ಟೊಂದು ಕಾಮಿಡಿಗಳು.
ಅದಕ್ಕೆ ನಮ್ಮ ಮನೆಯವ್ರು ಆಯಿತು ನಾನು ಕೋರ್ಟಲ್ಲೇ ಬಗೆಹರಿಸ್ಕೊತೀನಿ, ನೋಟಿಸ್ ಕಳಿಸಿ.
ಅವ್ರ ತಾಕತ್ತಿದ್ರೆ ಹೇಳು. ನಿಮ್ಮ ಹೆಸರಲ್ಲಿ ಏನೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಏನೋ
ಹಾಂ, ಆ ಮಾತು ಬರುತ್ತೆ ಸರ್, ನೀವು ಸತ್ತರೆ ನಮಗೆ ಕ್ಲೈಮ್ ಆಗುತ್ತೆ, ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ನೀವು ಸತ್ತರೆ, ಇಲ್ಲ ನೀವೇನಾರು ಮಾಡ್ಕಟ್ರಿ.
ಏನೋ ಮಾಡ್ತಾ ಇದ್ದಾರೆ ಈಗ ಅವರು.
ಇವೆರಡು ಪದ ಬಿಟ್ಟರೆ ಅವ್ರ ಬಾಯಲ್ಲಿ ಬೇರೆ ಏನೂ ಬರಲ್ಲ.
ಅದೇನೋ
ತಗೊಂಡೋಗಿ ಆಫೀಸಲ್ಲಿ ಕೇಳಿದ್ರೆ LIC ಆಫೀಸಲ್ಲಿ ತಗೊಂಡೋಗಿ ಬೋಂಡ ಕಟ್ಟಕ್ಕೆ ಕೊಡಿ ಅಣ್ಣ ಅಂತ ನಮ್ಮ ಅಕ್ಕ, ನಮ್ಮ ಮನೆಯವ್ರ ಅಕ್ಕನೇ LIC agent.
ಹಾಂ ಹ್ಮ್
ಅವ್ರಿಗೆ ತೋರಿಸಿದಾಗ ಇದು ಬರಲ್ಲ ಪ್ರಕಾಶ, ಯಾಕೆ ಇದು ಮಾಡಿದೆ, ಇದು ಏನು ನೀನು ಈಗ ಸಾಲ ಕ್ಲಿಯರ್ ಮಾಡಿ ಇನ್ಸೂರೆನ್ಸ್ ತೊಗೊಂಡು ಹೊರ್ಗಡೆ ಕಟ್ಟಕ್ಕೆ ಬರಲ್ಲ, ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಿಟ್ಟು ಆಯಿತು ಸರ್.
ಹ್ಮ್ ವಿಡಿಯೋ ಮಾಡಿ ಕಳಿಸಿಮ್ಮ.
ಮನೆ ಹತ್ರ ಎಲ್ಲ ಅವ್ರು ಎಲ್ಲಿ ಕರೆದ್ರು ನಾವು ಹೋಗೋದಿಲ್ಲ, ಹೋದ್ರೆ ಏನಾರು ಮಾತಾಡಿದ್ರೆ
ಪ್ರತಿ ಕ್ಷಣನೂ ವಿಡಿಯೋ ಮಾಡಿ ಕಳಿಸ್ಬೇಕು. ಆಮೇಲೆ ಅವ್ರು ಕರೆದಾಗ ನೀವು ಹೋಗೋದು ಬೇಡ. ಅವ್ರು ಬೇಕು ತಾನೇ ಬಂದು ಮನೆ ಮುಂದೆ ನಿಂತ್ಕೊಳ್ಳಿ.
ಹೋಗಲ್ಲ ಸರ್.
ನಿಂತ್ಕೊಂಡು ನೀವು ಪ್ರಶ್ನೆ ಕೇಳಿ, ಊರವರು ಕೂಡ ಗೊತ್ತಾಗಲಿ.
ಹಾಂ,
ಇಲ್ಲಾಂದ್ರೆ ಊರವ್ರು ನಿಮ್ಮಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ನೀವು ಕಟ್ತಾ ಇಲ್ಲ, ನೀವು ಮೋಸಗಾರರು ಅಂತ.
ಅಲ್ಲ ಸರ್, ಊರೊಳಗೆಲ್ಲ ಗೊತ್ತಾಗಿದೆ ಇವ್ರು ಮಾಡಿದ್ದು, ಕರೆಸಿ ಇದು ಮಾಡಿ ಬೈದು.
ಮತ್ತೆ ಇಲ್ಲಿ ಊರಿಂದ ಆಚೆ ಕಳಿಸಿ, ಊರಿಂದ ಒದ್ದು ಕಳಿಸಿ ಆಚೆಗೆ.
ಹಾಂ ಸರ್,
ನೀವು ಒಗ್ಗಟ್ಟಾಗಬೇಕು. ಒಳ್ಳೆಯವ್ರು ಇದಾರಲ್ಲ, ಮೋಸ ಹೋಗಿರೋರು ನೀವೆಲ್ಲ ಇದಾರಲ್ಲ, ನೀವುಗಳ ಸಮಸ್ಯೆ ಏನಂದ್ರೆ ನೀವು ಯಾರು ಒಗ್ಗಟ್ಟಾಗಲ್ಲ, ಇದೇ ಸಮಸ್ಯೆ. ಅದಕ್ಕೆ ಅವರೆಲ್ಲ ಹೆಚ್ಚು ಕುಣಿತಾ ಇರೋದು.
ಹೌದು ಸರ್, ಹ್ಞೂ ಹೌದು ಸರ್.
ನಿಮ್ ದುಡ್ಡುಗಳು ತಿಂದು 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 ಬಾಯಿ ಮಾಡಕ್ ಬಂದಾಗ ನಿಮ್ಮನ್ನೇ ಬಗ್ಗು ಬಡಿಯೋದಕ್ಕೆ ನಿಂತಿರೋದು ಆ ಬಡ್ಡಿ ಮಕ್ಕಳು. ನೋಡಿದ್ರಾ?
ಹಾಂ,
ನೀವು ಒಳ್ಳೆಯವ್ರೊಂದಾಗಲ್ಲ, ಅವ್ನ್ ಕಂಡ್ರೆ ಇವ್ರಿಗಾಗಲ್ಲ, ಇವ್ನ್ ಕಂಡ್ರೆ ಅವ್ನ್ಗಾಗಲ್ಲ. ಬಡವ್ರನ್ನ ಬಡ್ದಾಕಕ್ಕೆ ಅವ್ರು ಹೇಳಿರೋದು.
ನಾನು ಅದೇ ಹೇಳ್ತೀನಲ್ಲ ಸರ್, ನಮಗೆ ಎಲ್ಲಿನ ಶೋಷಣೆ ತಡೀರಿ ಅಂತ ನಮ್ಮನ್ನು ವರ್ಕರ್ ಮಾಡ್ಕೊಂಡ್ರು, ನಮಗೆ ಈ ಥರ ಶೋಷಣೆ ಆಗೋದು
ಯಾವ ಶಾಸಕನೂ ಇದು ತಗೊಂಡ್ ಬರಲ್ಲ, ಯಾವ ಮಂತ್ರಿಗಳು ಇದಕ್ಕೆ ನಿಂತ್ಕೊಳ್ಳಲ್ಲಮ್ಮ. ನಿಮಗ್ ನೀವೇ ನಿಂತ್ಕೋಬೇಕು.
ಅವನಿಲ್ಲಲ್ಲ ಸರ್.
ನಿಮ್ಗೆ 2000 ಉಳಿಸ್ತಾ ಇದೆ ಅನ್ನೋದೆಲ್ಲ.
ನಾವೇ ಹೋಗ್ಬೇಕು, ನಾವೇ ಹೋರಾಡಬೇಕು ಸರ್.
ಹಾ
ದುಡ್ಡನ್ನು ಇನ್ಸೂರೆನ್ಸಿಗೆ ಕಟ್ಟಿರ್ತೀವಲ್ಲ, ಅದನ್ನು ಅವರು ಕಟ್ಟಿಲ್ಲ.
ಹಾ ಕಟ್ಟಿಲ್ಲ. ಹಾ
ರಿನ್ಯೂವಲ್ ಮಾಡೋ ಡೇಟ್ಗಳಂತೂ 3-3 ತಿಂಗಳು. ಈ ವರ್ಷ ರಿನ್ಯೂವಲ್ ಮಾಡಿದರೆ ಮುಂದಿನ ವರ್ಷಕ್ಕೂ ಇನ್ನೂ 3 ತಿಂಗಳು ಲೇಟಾಗಿ ಮಾಡಿ ರಿನ್ಯೂವಲ್ ಮಾಡಿದ್ದಾರೆ.
ಹ್ಮ್
ನಾವು ಅದನ್ನೆಲ್ಲ ಕೇಳಿದ್ವಿ ಅವ್ರನ್ನ, ಯಾಕೆ ಹಿಂಗೆ ಮಾಡಿದ್ರ ಏನು. ಆಮೇಲೆ ನಮ್ಮದು ವಾರ ವಾರ ಕಳಿಸಿ 200 ರೂಪಾಯಿ ಇನ್ಸೂರೆನ್ಸಿಗೆ ಅಂತ ಮುರ್ಕೊಳ್ಳೋರು, ಆ ದುಡ್ಡು ಇನ್ಸೂರೆನ್ಸಿಗೆ ಹೋಗಿಲ್ಲ ಒಂದು 3 ತಿಂಗಳದು.
ಹ್ಮ್ ಹ್ಮ್
ಆಮೇಲೆ ಹಂಗೆ ಕೇಳಿದ್ರೆ ಸಾಲಕ್ಕೆ ಹೋಗ್ತು, ಅಳತೆ ಅಳಿ ಮಾಡಿದ್ರು ಬರ್ತಾ ಇಲ್ಲ.
ಹ್ಮ್
ಅದೆಲ್ಲ ಕೇಳಿದ್ದಕ್ಕೆ ಅವರು ಅವ್ರ ಅಧಿಕಾರಿಗಳು ಅವರು ಇವರು ಬಂದು ಸರಿ ಮಾಡ್ತೀವಿ, ಆಮೇಲೆ ನಾವು ತಿಂದಿಲ್ಲ ಹಂಗೆ ಹೀಗೆ ತುಂಬ ಗಲಾಟೆ ಮಾಡಿದರು. ಮೊನ್ನೆ ಬಂದು ಅದೆಲ್ಲ ಇದು ಮಾಡಿ ಅವ್ರು ಹೋಗ್ತಿದ್ದಾರೆ, ಅವರು ಇವ್ರನ್ನ ಕರ್ಕೊಂಡ್ಬಂದು ಅದು ಹೆಂಗೆ ಬೇಕು ಹಂಗೆ ದುಡ್ಡು ಕಟ್ಟಾಗಿ ಹೋಗ್ತಿಲ್ಲ ನಿಮಗೆ ಹಂಗೆ ಹಿಂಗೆ.
ಹ್ಮ್
ನಾವೆಲ್ಲೂ ಡ್ಯೂ ಮಾಡಿಲ್ಲ ಸರ್, 13 ವರ್ಷದಿಂದ ಲೋನ್ ತೊಗೊಂಡು ಎಲ್ಲ ಕ್ಲಿಯರ್ ಮಾಡಿ ಎಲ್ಲ ಮಾಡಿ ಹಿಂಗೆ ಮಾಡಿದ್ರಲ್ಲ ಅಂತ ಕೇಳಿದ್ದಕ್ಕೆ ಮೊನ್ನೆ ಬಂದು ಗಲಾಟೆ ಥರ ಎಲ್ಲ ಇದು ಮಾಡಿಬಿಟ್ಟು ಬುಕ್ಸು ಏನಿದೆ ಡಾಕ್ಯುಮೆಂಟ್ಸ್ ಎಲ್ಲ
ಹ್ಮ್ ಹ್ಮ್
ತೊಗೊಂಡು ಹೋಗ್ಬಿಟ್ಟಿದ್ದಾರೆ.
ಹ್ಮ್
ಮೆಂಬರ್ಸ್ಗಳೆಲ್ಲ ಇಲ್ಲ ಹಿಂಗೆ ಮಾಡ್ತೀರಲ್ಲ ಅಂದಿದ್ದಕ್ಕೆ ಬ್ಯಾಂಕಿಂದ ಮೊನ್ನೆ ಆ ಥರ ಮಾಡಿ ಹೋದ್ಮೇಲೆ IDBI ಬ್ಯಾಂಕಿಂದ ಸಂಘದ ಹೆಸರಿಗೆ ಅವರು ನೋಟಿಸ್ ಕಳಿಸಿದ್ದಾರೆ.
ಹ್ಮ್ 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 ಅದು ನೋಟಿಸ್ ಅಲ್ಲ ಬಿಡಿ ಅಮ್ಮ, ಅದು ಟಿಕೆಟ್.
ಅಲ್ಲ ಸರ್, ನಮ್ಮ ಮನೆಯವರು ಹಂಗಂದ್ರು. ನಿಮಗೆ ನಾನು ನಂಬ್ತಿಲ್ಲ ಅಂದರೆ ನೀವು ಇನ್ಫಾರ್ಮೇಷನ್ ಇವ್ರ ಹತ್ರ ಕೇಳಿ ಗೊತ್ತಾಗುತ್ತೆ, ನಾನು ಮಾತಾಡಿದ್ದೀನಿ ಅವ್ರ ಹತ್ರ ಒಂದು ಸುಮಾರು ಸಲ ಅಂತ ಹೇಳಿದ್ರು.
ಹ್ಮ್
ಅದಕ್ಕೆ ಸರ್ IDBI ಬ್ಯಾಂಕಿಂದ ನೋಟಿಸ್ ಬರುತ್ತೆ ಕಳಿಸಿದ್ರು.
ಹ್ಮ್ ಹ್ಮ್
ಅವರು ಪೋಸ್ಟ್ ಆಫೀಸರು ಸೀಲ್ ಇಲ್ದಲೇ ಕೊಡಲ್ಲ ಅಂದರು.
ಹ್ಮ್
ಆಮೇಲೆ ಅಲ್ಲಿ ಮೆಂಬರ್ಸ್ ಇದ್ದವರೆಲ್ಲ ನಾವು ತಗೊಳಲ್ಲ, ನಾವು ಇದು ಮಾಡಲ್ಲ ಅಂದರೆ ನಾವು ರಿಜೆಕ್ಟ್ ಮಾಡಿ ಮತ್ತೆ ಪೋಸ್ಟ್ ಆಫೀಸನ್ನ ತಗೊಳಲ್ಲ ಅಂತ ಕಳಿಸಿದ್ದೀವಿ. ಅದೇನು ಪ್ರಾಬ್ಲಮ್ ಆಗಲ್ವಾ ಸರ್?
ಅಮ್ಮ, ಅವ್ರದ್ದು ಬ್ಯಾಂಕಿಂದ ನೋಟಿಸ್ ಕಳ್ಸಕ್ಕೆ ಇದೆ ಅಲ್ವಲ್ಲಮ್ಮ?
ಅದೇ ಸರ್, ನಾವು ಹೇಳ್ತಿರೋದು ನೋಟಿಸ್ ಹೆಂಗೆ ಕಳಿಸಿದ್ದಾರೆ ಅಂತ ಕೇಳಿದ್ವಿ.
ನೀವೆಷ್ಟು ದಡ್ರು ನೀವು.
ಅವರು ನೋಟಿಸ್ ಬ್ಯಾಂಕಿಂದ
ಇವರೇ ಸಿಗ್ನೇಚರ್ ಅಲ್ಲ, ಇವರೇ ಫೇಕ್ ಮಾಡ್ಕೊಂಡಿರ್ಬೋದು ಅದನ್ನ. ಬ್ಯಾಂಕಿಂದ ಕಳ್ಸೋಕೆ ಸಾಧ್ಯನೇ ಇಲ್ಲ. ಬ್ಯಾಂಕ್ ಅವ್ರು ಬರಕ್ಕೆ ಕೇಳಿ, ಮ್ಯಾನೇಜರ್ ಕೇಳಿ, ಇದು ಮ್ಯಾನೇಜರ್ ನೀವು ನಮ್ಗೆ ನೋಟಿಸ್ ಕಳ್ಸಿದ್ರ ಅಂತ ಕೇಳಿ ಅವ್ರನ್ನ.
ಅದೇ ಸರ್, ನಮ್ಮನೇಲಿ ಬರಲಿ ಅಂತ ಕಾಯ್ತಾ ಇದ್ದೀನಿ ಸರ್, ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ
ಬ್ಯಾಂಕಿಗೆ ಹೋಗಿ ಇವಾಗ ಬ್ಯಾಂಕಿಗೆ ಹೋಗ್ಬಿಟ್ಟು ನೋಟಿಸ್ ನೀವು ಕಳ್ಸಿದ್ದ ಅಂತ ಕೇಳಿ.
ಸರ್. ನಮ್ಮದು ತರೀಕೆರೆ ಅವರು ಈ ನೋಟಿಸ್ ಇದು ಮಾಡಿರೋದು, ತರೀಕೆರೆ IDBI ಬ್ಯಾಂಕಿಂದ ನೋಟಿಸನ್ನು ಇದು ಮಾಡಿರೋದು.
ಎಲ್ಲಾದ್ರೂ ಆಗ್ಲಿ ಹೋಗಿ ನೀವು ಕಳ್ಸಿದ್ರ ನೋಟಿಸ್ ಅಂತ ಕೇಳ್ಕೊಳ್ಳಿ.
ಹಾಂ
ನೆಕ್ಸ್ಟ್ ಮನೆ ಹತ್ರ ಬಂದಾಗ ನೀವೆಲ್ಲರೂ ಒಟ್ಟಾಗಿ ಸೇರ್ಕೊಂಡು ವಿಡಿಯೋ ಮಾಡ್ಕೊಂಡು ಪ್ರಶ್ನೆ ಕೇಳಬೇಕು.
ಹಾಂ ಹಾಂ ಫಸ್ಟಿಂದನೂ ಎಲ್ಲರೂ ಒಟ್ಟಿಗೆ ಕೇಳ್ತಾನೆ ಇದ್ದೀವಿ ಸರ್ ನಾವು, ಅವ್ರಿಗೆ ಏನೂ ಮಾತಾಡಿಲ್ಲ
ಅಲ್ಲಮ್ಮ, ಮೋಸ ಮಾಡಿರೋದು ಅವರು. ಮತ್ತೆ ಬಿಡಿ, ಇವಾಗ ಆರಾಮಾಗಿರಿ. ಅವರು ಕಳ್ಳರು ಅಂತ ಗೊತ್ತಾದ್ಮೇಲೆ ನೀವು ಅವ್ರಿಗೆ ಹೆದರ್ಕೋತೀರಲ್ಲ.
ಸರ್, ಎದುರುತ್ತಿಲ್ಲ. ಅವ್ರಿಗೆ ಕಳಿಸಿ ದಿನಕ್ಕೆ ಈ ಥರ ಕಳಿಸ್ಬಿಟ್ರಲ್ಲ ಅಂತ ನಾನು ಸ್ವಲ್ಪ ಭಯಪಟ್ಟಿದ್ದಕ್ಕೆ ನಮ್ಮ ಮನೆಯವರು ಹಿಂಗೆ ತಿಳ್ಕೊ, ಸುಮ್ಮನೆ ಭಯಪಟ್ಟರೆ ನಮ್ಮನ್ನ ಇನ್ನೂ ಎದುರಿಸೋಕ್ಕೋಸ್ಕರ ಹಿಂಗೆ ಕಳಿಸಿರೋದು, ಆ ಪೋಸ್ಟ್ ಹುಡುಗಿ ನಾವು ರಿಟರ್ನ್ ಮಾಡಲ್ಲ ಅಂತ.
ಹಾ ಹ್ಮ್
ಆಮೇಲೆ ನಮ್ಮನೆಯವ್ರು ತಗೊಳೋದೇ ಇಲ್ಲ ಅಂದಾಗ ನೀವು ಹೆಂಗೆ ರಿಟರ್ನ್ ಮಾಡಲ್ಲ ಅಂದ್ಮೇಲೆ ಇನ್ನೊಬ್ರು ಮೆಂಬರು ಜೋರು ಮಾಡಿದ್ದಾರೆ, ತಗೊಳೋದಿಲ್ಲ, ನೀವು ಯಾಕೆ ಬಂದ್ರಿ, ನಮ್ಮ ಹತ್ರ ಬಿಟ್ಟಿಲ್ಲ ಇಲ್ಲ ಗೊಕ್ಕೆ ಅಂದ್ಮೇಲೆ ನೀವು ಹೆಂಗೆ ನೋಟಿಸ್ ತೊಗೊಂಬಂದಿದ್ದೀರಾ ಇಲ್ಲಿಗೆ ಬ್ಯಾಂಕಿಂದ ಅಂತ ಪೋಸ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಸರ್ ಮೇಡಮ್ ಬಂದು ನಾವು ತಂದಿದ್ದೀವಿ ತಗೊಳ್ರಿ, ಸೀಲ್ ಏನೂ ಇಲ್ಲ ನಾವು ತಗೊಳಲ್ಲ ಅಂದಿದ್ದು ಸರ್, ವಾಪಸ್ ಮಾಡ್ತೀವಿ ಪೋಸ್ಟ್.
ಹ್ಮ್ ಹ್ಮ್ ಅಮ್ಮ, ಧರ್ಮಸ್ಥಳ ಸಂಘದವರು ಕಳ್ಳರು ಅನ್ನೋದು ಎಲ್ರಿಗೂ ಗೊತ್ತಾಗಿದೆ.
ಸರ್ ಇಷ್ಟೊಂದು ಫ್ರಾಡ್ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಸರ್.
ಅವರು ನೀವೇನ್ ಹ್ಮ್
ನಮ್ಮಂಥ ಎಜುಕೇಟೆಡ್ಗಳಿಗೆ ಇಷ್ಟೊಂದು ಫ್ರಾಡ್ ಮಾಡಿದ್ದಾರೆ ಅಂದರೆ ಅನ್ಎಜುಕೇಟೆಡ್ ಇವಕ್ಕೆ ಎಷ್ಟು ಇದು ಮಾಡಿರ್ಬೋದು ಅವರು.
ಹ್ಮ್ ಹ್ಮ್
ನಮ್ಮಂಥವ್ರಿಗೆ ಇಷ್ಟೊಂದು ಮೋಸ ಮಾಡಿದ್ದಾರೆ.
ತಾವೇನ್ ಕೆಲಸ ಮಾಡೋದು?
ಹಾಂ, ತುಂಬ ತುಂಬ ಅವರು ನಾವು ಇದರಲ್ಲಿ ಗ್ರಾಮ ಪಂಚಾಯತ್ NRL ಸ್ಕೀಮಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸರ್, CRPಗಳು.
ನೀವೇನ್ ಕೆಲಸ ಮಾಡೋದು? ವೆರಿ ಗುಡ್ ಮಾ, ವೆರಿ ಗುಡ್ ಮಾ.
ನಾನು ಆ ಥರನೇ ಸರ್ ವರ್ಕಿಂಗ್ ಲೋನಿಂಗೆ ಇದರಲ್ಲೇ ಇರೋದು.
ಹ್ಮ್ ಹ್ಮ್
ನಾವು ಈಗ ಒಂಚೂರು ಅಲ್ಲಿ ಕೆಲ್ಸಕ್ಕೆ ಹೋದ್ಮೇಲೆ ಇವ್ರ ಅವ್ಯವಹಾರಗಳು ಗೊತ್ತಾಗ್ತಾ ಇರೋದು.
ಹ್ಮ್ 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 ಹ್ಮ್
ಮುಂಚೆ ಏನು ಕೇಳ್ತಿರ್ಲಿಲ್ಲ, ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಮಾಡಿ ಹಾಕ್ತಿದ್ದಿದ್ದು.
ಹ್ಮ್ ಅವಾಗೆಲ್ಲ ಹೆದರ್ಕೊಂಡು ಸುಮ್ಮನೆ ಆಗ್ಬಿಡ್ತಾ ಇದ್ರು.
ತುಂಬ
ಆದ್ರೆ ಇವಾಗ ನಮ್ಮಂತ ಮಾಧ್ಯಮ ಬಂದ್ಮೇಲೆ ನಿಮ್ಮೆಲ್ಲರಿಗೂ ವಿಷಯ ಗೊತ್ತಾಗ್ತಿದೆ.
ಅವ್ರಿಗೆ ಏನಾಗಿದೆ ಅಂದರೆ ನಾವು ಎನಿ ಒನ್ ಪ್ರೂಫ್ ಇಟ್ಕೊಂಡು ಕೇಳ್ತಿರೋದೇ ಅವ್ರಿಗೆ ಸಿಟ್ಟು ಬಂದಿರೋದು.
ಅದೇ ಅದಕ್ಕೆ
ಮೊನ್ನೆ ತುಂಬ ಜೋರು ಮಾಡಿದ್ದಾರೆ ಸರ್. ಮೊನ್ನೆ ಅಂತೂ ಬಾಯಿ ಬಂದಂಗೆ ಬೈಯೋದು, ನೀವು ಹಂಗೆ ಹಿಂಗೆ.
ಅದಕ್ಕೆ ಬುಕ್ ಯಾರು ನಿಮ್ಗೆ ಅದನ್ನ ರೆಕಾರ್ಡ್ ಮಾಡಿಕೊಮ್ಮ, ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಅದನ್ನ ಕಳಿಸ್ತೀನಿ.
ನಾನು ಅದಕ್ಕೆ ನಮಗೆ ನೀವು ಕಟ್ಟಕ್ಕ ಸರ್ ರೆಕಾರ್ಡ್ ಮಾಡ್ಕೊಳಕ್ಕೆ ಅವತ್ತಂದರೆ ನಾವು ಸ್ವಲ್ಪ ರೈತರಿಲ್ಲ ಸರ್. ಇವಾಗ ಹೋಗಿ ತೋಟದಿಂದ ಸಡನ್ನಾಗಿ ಬಂದೆ ನಾನು, ಫೋನ್ ತೋಟದಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ದೆ.
ಹ್ಮ್ ಹ್ಮ್
ಹಂಗಾಗಿ ಹಂಗೂ ನಮ್ಮ ಕೆಲವು ಮೆಂಬರ್ಸ್ಗಳೆಲ್ಲ ಕೆಲವೊಂದನ್ನು ಬೈದಿರೋದು ನಮ್ಮ ಮನೆಯವ್ರು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ
ಮಾಡ್ಕೊಳ್ಳಿ, ಒಳ್ಳೇದು, ಇಟ್ಕೊಳ್ಳಿ, ನನಗೆ ಕಳಿಸಿ. ನಿಮ್ಮ ಜಿಲ್ಲಾಧಿಕಾರಿ ಯಾರು?
ಸರ್. ಅವರು ಒಳ್ಳೆತನದಲ್ಲಿ ಎಲ್ಲ ಕೇಳಿ ನಾವು ರಿಕವರಿ ಮಾಡಿಕೊಡಿ, ನಿಮ್ಮದು ಹಿಂಗೆ ಆಯ್ತಾ, ನಾವು ಲೋನ್ ಕ್ಲಿಯರ್ ಮಾಡ್ಕೊಂಡು ನಾವು ಸಂಘನೇ ಬೇಡ ಬಿಡ್ತೀವಿ ಅಂತ ನಾವು ಒಳ್ಳೆತನದಲ್ಲೆಲ್ಲ ಹೇಳಿದ್ವಿ ಸರ್.
ಹ್ಮ್
ಆದರೂ ಅವರು ಇಲ್ಲ, ನಾವು ಮಾಡಿಲ್ಲ, ನಾವು ಮೊನ್ನೆ ಬಂದು ರಿಕವರಿ ಮಾಡ್ತೀವಿ ಅಂತಲೇ ಮಾತಾಡಿದರು.
ಹ್ಮ್ ಹ್ಮ್
ಆಮೇಲೆ ದಾನಕ್ಕೆ ಬಿಟ್ಟು ಮಾತಾಡ್ತಾರೆ,
ಏನಂತ?
ದಾನಕ್ಕೆ ಬಿಡ್ತಾರಂತೆ ನಮಗೆ.
ದಾನಕ್ಕೆ?
ಹೇಳೋದು ರಿಕವರಿ ಅಂತ, ಆಮೇಲೆ ದಾನಕ್ಕೆ ಬಿಡ್ತೀವಿ ಅಂತ.
ಏನ್ ದಾನ? ದಾನ ಕೊಡ್ತಿರೋದ ಅವರು?
ಹ್ಞೂ, ದಾನ ಬಿಡ್ತಾರಂತೆ, ನಿಮ್ಮ ತಪ್ಪಾಗಿ ಫ್ರಾಡಿಂಗ್ ಆಗಿದೆಯಲ್ಲ ಅದನ್ನ ದಾನಕ್ಕೆ ಬಿಡ್ತಾ ಇದ್ದೀವಿ ನಿಮಗೆ, ಸುಮ್ಮನೆ ಕೊಡ್ತಾರೆ. ನಾವು ಅದಕ್ಕೆ ನೀವು ದಾನ ಕೊಡೋದು ಬೇಡ ಮೇಡಮ್, ನಮಗೆ ದಾನ ಬೇಡ, ನೀವು ರಿಕವರಿ ರಿಕವರಿ ಅಂತೀರ, ಮತ್ತೆ ದಾನ ಅಂತೀರ.
ಹ್ಮ್
ರಿಕವರಿ ಅನ್ನೋ ಪದಕ್ಕೆ ಅರ್ಥ ಗೊತ್ತಾ ನಿಮಗೆ? ಫಸ್ಟು ವರ್ಕ್ ಮಾಡ್ತಿದ್ದೀರಲ್ಲ ಅಂದೆ.
ಹ್ಮ್ ಹ್ಮ್
ಆಮೇಲೆ ಕೆಲವು ಸರ್ಗಳು ನಮ್ಮ ಸುತ್ತಮುತ್ತಲನ್ನ ಕರ್ಕೊಂಬಂದಿದ್ರು, ಮಾಸ್ಟರ್ ಅವರು ಒಕ್ಕೂಟದಲ್ಲಿ ಇದ್ದರು.
ಹ್ಮ್ ಹ್ಮ್
ಅವ್ರನ್ನ ನಮಗೆ ತುಂಬ ಒಡನಾಡಿದ್ರು ನಮ್ಮ ಮಾಸ್ಟ್ರು, ಅವರು ಮಾತು ಕೇಳ್ತಾರೆ ಅಂತ ಅವ್ರನ್ನ ಕರ್ಕೊಂಬಂದಿದ್ರು.
ಹ್ಮ್
ನಾವೇನು ಪ್ರೂಫ್ ಇತ್ತಲ್ಲ ಸರಿ ಕೊಟ್ಟ ತಕ್ಷಣ ಪಾಪ ಅವ್ರು ನಿಲ್ಲೇ ಇಲ್ಲ.
ಹ್ಮ್
ಪ್ರಕಾಶ್ ಇದು ಬ್ಯಾಂಕಲ್ಲೇ ಅವ್ರು ಹೋಗಿ ತೆಗ್ಸು ತರೀಕೆರೆಯಲ್ಲಿ, ಇವ್ರಿಗೇನು ನಾನು ಹೇಳಲ್ಲ ಅಂತ ಅವರು ತಕ್ಷಣ ಎದ್ದೋಗಿ ಬಿಟ್ರು ಸರ್. ನೋಡಿ ಅದೇನು ನಾವು ಕೊಟ್ಟಿದ್ದವರಿಗೆ ಬರೆದು ಈ ಥರ ಮಾಡಿದರೆ ಇಷ್ಟಿಷ್ಟೇ ಇದಾಗಿದೆ ಅಂತ ಹೋದ ತಕ್ಷಣ ಸರ್ ಅವ್ರು ಕೂರಲೇ ಇಲ್ಲ ಮಾಸ್ಟರು, ಲೆಕ್ಕ ನೋಡಿ ಎದ್ದೋಗ್ಬಿಟ್ರು ಅವರು.
ಹ್ಮ್ ಹ್ಮ್ ಹ್ಮ್
ಇವ್ರು ಆಮೇಲೆ ಯಾರೋ ಬೇರೆಯವ್ರನ್ನ ಕರ್ಕೊಂಬಂದು ಅವ್ರ ಕೈಲೆಲ್ಲ ನಮ್ಮ ಮನೆಯವರು ಅವರು ಸ್ವಲ್ಪ ಸ್ವಲ್ಪ ಜಗಳನೇ ಆಗೋಯ್ತು.
ಹ್ಮ್ ಅಲ್ಲ, ಅವ್ರು ಇರೋದೇ ಜಗಳ ಮಾಡಕ್ಕೆ, ಅವ್ರು ಇರೋದೇ ಜಗಳ ಮಾಡಕ್ಕೆ.
ಹೊಡೆದಾಟದ ಮಟ್ಟಿಗೆನೇ ಇದು ಮಾಡಿದ್ರು.
ಆಮೇಲೆ ನಿಮ್ಮ ಮರ್ಯಾದೆ ತೆಗೆದ್ರೆ.
ಹಾಂ, ಆಮೇಲೆ ಅವನು ಜಗಳ ಮಾಡಲಿ ಅಂತಲೇ ಬಂದ. ನಾನು ನಮ್ಮ ಮನೆಯವ್ರನ್ನ ಕರ್ಕೊಂಬಂದ್ವಿ, ಬನ್ನಿ ನೀವು ಸುಮ್ಮನೆ, ಅವ್ರಿಗೆ ಬಂದಿರೋದು ಜಗಳ ಹತ್ತಿಸ್ಬಿಟ್ಟು ನಮ್ಮ ನಮ್ಮ ಸಂಘಗಳೊಳಗೆ ಜನದೊಳಗೆ ಇದು ಮಾಡಬೇಕು ಅಂತಲೇ ಬಂದಿರೋದು, ಬಾ ನೀನು ಅಂತ ಅದಕ್ಕೆ ನಾನು ಕರ್ಕೊಂಬಂದಿದ್ದೀವಿ ಸರ್.
ಹ್ಮ್ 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 ಹ್ಮ್
ಹಿಂಗಾಗಿದೆ. ನಾವು ಸ್ವಲ್ಪ ಅವ್ರ ನೋಟಿಸ್ ಪೋಸ್ಟಲ್ಲಿ ಬಂದಾಗ ಸ್ವಲ್ಪ ಭಯ ಆಯಿತು.
ಹ್ಮ್
ವಿಚಾರಿಸ್ತೀವಿ ಸರ್ ತರೀಕೆರೆಗೆ ಹೋಗಿ.
ಯಾವುದು ಏನಿಲ್ಲಮ್ಮ, ಇವಾಗ ಬ್ಯಾಂಕಿಂದ ನಿಮ್ ನೋಟಿಸ್ ಕಳ್ಸೋಕ್ ಸಾಧ್ಯ ಇಲ್ಲ.
ಹ್ಞೂ
ನಿಮ್ ದುಡ್ಡು ಎಲ್ಲಿಂದ ಬಂದಿರೋದು ನಿಮ್ಗೆ?
ಅದನ್ನು ಕ್ವಶನ್ ಮಾಡಿದ್ವಿ. ಅವರು ನೋಟಿಸ್ ಎಲ್ಲ ಕಳಿಸ್ತೀವಿ ಅಂದಾಗ ನಾವೇನು ಬ್ಯಾಂಕಲ್ಲಿ ವ್ಯವಹಾರ ಮಾಡಿಲ್ಲ, ನಿಮ್ಮ ಅಕೌಂಟ್ ಇರೋದು ಅಲ್ಲಿ, ನಿಮ್ಮದು CC ಖಾತೆ ಇರೋದು ಬ್ಯಾಂಕಲ್ಲಿ, ಹಂಗೆ ಹಿಂಗೆ.
ಹ್ಮ್ ಹ್ಮ್
ನಿಮ್ಮ CC ಖಾತೆ ಇದ್ರೆ ನಾವು ಡೈರೆಕ್ಟ್ ಏನು ಬ್ಯಾಂಕಿಂದ.
ನಡೀರಿ, ಎಲ್ಲಾನು ಕರ್ಕೊಂಡು ಬ್ಯಾಂಕ್ ಹತ್ರ ಹೋಗಿಮ್ಮ. ಅವನು ಕರ್ಕೊಂಡು ಬಾ ಬ್ಯಾಂಕ್ ಹತ್ರ, ನಾವು ಬ್ಯಾಂಕ್ನೇ.
ಅದೇ ಸರ್ ನಾವು ಕರೆದ್ವಿ, ಬನ್ನಿ ಅಂತಲೂ ಕರೆದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಒಳ್ಳೆತನದಲ್ಲಿ ಬ್ಯಾಂಕ್ ಹತ್ರ ಹೋಗೋಣ ಬನ್ನಿ ತಕ್ಷಣ, ನಮ್ಮನೆಯವರು ನಾನು ಕಟ್ತೀನಿ ಫೀಸ, ತಕ್ಷಣ ನಾನು ಕಟ್ತೀನಿ ಅಂತ ನಮ್ಮನೆಯವರು ನನ್ನ ಓನ್ ಗಾಡಿಲೇ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ.
ಹ್ಮ್ ಹ್ಮ್
ಬರಲಿಲ್ಲ ಸರ್, ಒಪ್ಪಲಿಲ್ಲ ಅವ್ರು ಬ್ಯಾಂಕಿಗೆ ಬರೋಕ್ಕೆ, ಒಪ್ಪಲಿಲ್ಲ.
ಹ್ಮ್
ಆಮೇಲೆ ಹೋಗಿ ಸಂಘದವ್ರಿಗೆಲ್ಲ ಎದುರಿಸ್ಬಿಟ್ಟು ನೋಟಿಸ್ ಕೊಡ್ತೀವಿ ಮೆಂಬರ್ಸಿಗೆಲ್ಲ, ಬುಕ್ಸ್ ಎಲ್ಲ ಎನಿ ಒನ್ ಏನು ಅವ್ರ ಸಂಘದ್ದು ಡಾಕ್ಯುಮೆಂಟ್ಸ್ಗಳು ಏನಿದೆ, ಫೈಲು, ಅವ್ರದ್ದು ಚೆಕ್ಗಳು, ಸೀಲು, ಎನಿ ಒನ್ ಬ್ಯಾಗ್ ಸಮೇತ ಅವ್ರ ಹತ್ರ ಬೇರೆ ಮೆಂಬರ್ ಹತ್ರ ಇಸ್ಕೊಂಡು ಹೋಗಿದ್ದಾರೆ,
ಹ್ಮ್ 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 ಓ, ಹಂಗಾರೆ ಯಾವ್ದು ಸಾಕ್ಷಿ ನಿಮ್ಮ ಹತ್ರ ಇಟ್ಕೊಂಡಿಲ್ಲ ಹಂಗಾರೆ ಅವರು ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಕಳ್ಳರು. ನೀವೆಲ್ಲಿ ನಿಮ್ಮ ಮೀಡಿಯಾಗೆ ಅಥವಾ ಕೋರ್ಟಿಗೆ ಬಂದ್ಬಿಡ್ತೀರಾ ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಟ್ಟಿದ್ದಾರಮ್ಮ.
ಪೂರ್ತಿ ತಗೊಂಡೋಗಿದ್ದಾರೆ ಸರ್. ಹಾಂ ಸರ್, ನಮ್ಮ ಮನೆಯವರು ಕಂಪ್ಲೇಂಟ್ ಮಾಡಿಸ್ತೀನಿ ಅಂದ್ರಾ, ನಾವು ಈ ಕಡೆ ಅವ್ರನ್ನ ಹೊಡೆದಾಟಕ್ಕೆ ನಿಂತ್ಕೊಂಡ್ಬಿಡ್ತೀವಿ ಅಂತ ಎಳ್ಕೊಂಬಂದ ತಕ್ಷಣ ಪೂರ್ತಿ ಎತ್ಕೊಂಡು ಹೋಗಿದ್ದಾರೆ.
ಹಾ, ಹಂಗಾರೆ ಎತ್ಕೊಂಡು ಹೋಗಿದ್ದಾರೆ ಅವ್ರು.
ಅದಕ್ಕೆ ನಾವು ಸೀಲೇ ಇಲ್ಲ ಅಂದಮೇಲೆ ಇವ್ರು ನೋಟಿಸ್ ಕಳಿಸಿ ಏನು ಪ್ರಯೋಜನ?
ಅದೇ ಕಳ್ಳರು, ಕರೆಕ್ಟ್. ಮನೆ ನುಗ್ಗಿ ದರೋಡೆ ಮಾಡೋದು ಇವರೇನೆ.
ಹಾಂ ನೋಡಿ ಸರ್, ಹಿಂಗೆ ಸುಮ್ಮನೆ ಅಲ್ಲ ನಮ್ಮಂಥ
ಆಯ್ತಮ್ಮ, ಈಗ ಇಷ್ಟು ದಿನ ಶುರುವಾಗಿದ್ದಿಲ್ಲ. ಆಯ್ತಮ್ಮ, ನೀವು ಯಾವ ಸೀಮೆ ವಿದ್ಯಾವಂತರಮ್ಮ? ನೀವು ಇಷ್ಟು ದಿನ ದಿನ ಸುದ್ದಿ ಮಾಡ್ತಾ ಇದ್ದೀವಿ, ನೀವು ಇವಾಗ ಕೇಳಕ್ ಹೋಗಿದಿರಲ್ಲ.
ಸರ್ ನಾವು ಒಂದು ಒಳ್ಳೆತನದಲ್ಲಿ ನಾವು ಸ್ವಲ್ಪ ಮರ್ಯಾದೆ ಇರೋಂಥ ಬೇಡ ನಮಗಿದು ಕ್ಲಿಯರ್ನೆಸ್ ಮಾಡಿಬಿಟ್ಟು ಸಂಘ ಈ ಥರ ಫ್ರಾಡು ಅಂತ ಗೊತ್ತಾದ್ಮೇಲೆ ಬಿಟ್ಬಿಡೋಣ ಅಂತಲೇ ಮಾಡಿದ್ವಿ ಸರ್.
ಯಾವ ಒಳ್ಳೆತನಮ್ಮ ಮರ್ಯಾದೆ? ನೀವು ಮೋಸ ಹೋದ್ಮೇಲಿಂದ ನೀವು ಸುಮ್ಮನೆ ಇರೋದು ಮರ್ಯಾದೆನ ಅದು?
ನಾವು ತಾಳ್ಮೆಯಿಂದ ಎಲ್ಲ ತಗೊಂಡು ಇವ್ರು ಇಷ್ಟ್ರ ಮಟ್ಟಿಗೆ ತಗೊಂಡು ಹೋಗ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ.
ಅಲ್ಲ, ಅವ್ರು ಏನು ಬೇಕಾದ್ರು ಮಾಡ್ತಾರೆ ಅಂತ ಹೇಳಿಲ್ವಾ? ಮನೆ ಒಳಗಡೆ ನುಗ್ತಾರೆ, ನಿಮ್ಗೆ ಹೊಡಿತಾರೆ, ಏನ್ ಬೇಕಾದ್ರು ಮಾಡ್ತಾರೆ. ಯಾಕೆಂದ್ರೆ ಧರ್ಮಸ್ಥಳ ಸಂಘದಲ್ಲಿ ಕಲ್ಸಿರೋದು ಅದನ್ನೇ. ಯಾವಾಗ ಅವ್ರು ಇಲ್ಲಿಗಲ್ ಆಗಿ ಬರ್ತಾರೋ
ಹೌದು ಸರ್, ನಮ್ಮನೆಯವ್ರ ಯಜಮಾನ್ರು ಏನಕ್ಕೋ ಹೋಗಿದ್ಕೆ ನಿಮಗೆ ಕಟ್ಟ ಹೋಗ್ತಿಲ್ಲ ಅಂದ್ರೆ ನಿಮ್ಮ ಹೆಂಡ್ತೀರು ಯಾರ ತವರ ಮನಸ್ಸು ಕಟ್ರಿ ಅಂದ್ರಂತೆ.
ಅವ್ರ ಹಂಗೆ ಅನ್ನೋದು. ಏನಂತ?
ಮನಸ್ಸು ಕಟ್ಟಿ ನಿಮ್ಮ ಹೆಂಡ್ತಿನ ಯಾರ ಕೇಳ ತವರ ಅಂದ್ರಂತೆ. ನಮ್ಮ ಮನೆಯವ್ರು ಒಂದೇ ಮಾತು, ಲೇಡೀಸ್ ಆಗಿರೋದಕ್ಕೆ ನಾನು ಸುಮ್ಮನೆ ಹೋಗ್ತಾ ಇದ್ದೀನಿ, ಇದೇ ಮಾತು ಜೆಂಟ್ಸ್ ಆದರೆ ನಿಮ್ಮನ್ನ ಅಲ್ಲೇ ಕಡ್ದು ಹೋಗ್ತಿದ್ದೆ, ನಾನು ನನ್ನ ಅಕ್ಕ ತಂಗಿ 4 ಜನ ಇರೋದಕ್ಕೆ ಬೆಲೆ ಕೊಟ್ಟು ಹೋಗ್ತಾ ಇದ್ದೀನಿ, ನೀವು ಇದೇ ಮಾತು ಇನ್ನೊಂದು ದಿವಸ ಎಲ್ಲಾರು ಆಡಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ.
ಓ ಹ್ಮ್ ಹ್ಮ್ ಯಾರ ಹತ್ರನಾದ್ರೂ ಮಲಗ್ಸ್ ಕಟ್ಟಿ ಅಂತ ಹೇಳಿದಂತೆ ನಿಮ್ಮ ಗಂಡನ್ಗೆ ಅವರು.
ಹಾಂ, ಮನಸ್ಸಿಟ್ಟು ಕಟ್ಟಬೇಕಂತೆ.
ಯಾರವಳು?
ಅವರು ಇಲ್ಲಿ ಸೇವನ್ ಇವರು ಸರ್, ಲೋನ್ ಬರೀತಾರಲ್ಲ ಅವರು
ಅವಳ ಹೆಸರೇನು?
ಸರ್, ಅವ್ರದ್ದು ಏನೋ ಬರುತ್ತೆ ಸರ್.
ಇರ್ಲಿ ಅಮ್ಮ, ಇರ್ಲಿ, ಅವ್ರೆಲ್ಲಕ್ಕೂ ಕಿತ್ತು ನಿಂತಿದ್ದಾರೆ ಅನ್ಸುತ್ತೆ. ನಿಮ್ಮಂತ ಒಳ್ಳೆ ಹೆಣ್ಮಕ್ಳು.
ಹಾಂ, ಅದಕ್ಕೆ ನಮ್ಮ ಮನೆಯವ್ರಿಗೆ ಆಗಿಂದ ಸ್ವಲ್ಪ ಬೇಜಾರಾಗಿದೆ, ಇಷ್ಟೆಲ್ಲ ಮಾಡಿ ಹಿಂಗೆ ಮಾಡ್ತಾರಲ್ಲ, ನಾನು ಅದಕ್ಕೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿಬಿಡೋಣ, ಇಷ್ಟು ದೂರ ಬಂದ್ಬಿಟ್ಟಿದ್ದೀವಿ ಒಳ್ಳೆತನದಲ್ಲಿ ಅವ್ರು ಕೇಳ್ತಿಲ್ಲ ಅಂದರೆ ಈ ಥರ ನಮಗೆ ಹಿಂಗೆ ಎದುರಿಸಿ ನೋಟಿಸ್ ಕೂಡ ಅವರು ಕೋರ್ಟಿಂದ ನೋಟಿಸ್ ಕಳಿಸ್ತೀವಿ ಅಂತ ಹೋಗಿದ್ವಿ ಸರ್.
ಹ್ಮ್ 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 ಯಾರು
ಕೋರ್ಟಿಂದಲೇ ನಿಮಗೆ ನೋಟಿಸ್ ಕಳಿಸ್ತೀವಿ ಅಂತ ಧರ್ಮಸ್ಥಳ ಸೂಪರ್ವೈಸರು ಮತ್ತು ಅವರು.
ಅವರು? ಏನ್ ತಮಾಷೆ ಮಾಡ್ತಾರಮ್ಮ ಅವರು, ಅಷ್ಟೊಂದು ಕಾಮಿಡಿಗಳು.
ಅದಕ್ಕೆ ನಮ್ಮ ಮನೆಯವ್ರು ಆಯಿತು ನಾನು ಕೋರ್ಟಲ್ಲೇ ಬಗೆಹರಿಸ್ಕೊತೀನಿ, ನೋಟಿಸ್ ಕಳಿಸಿ.
ಅವ್ರ ತಾಕತ್ತಿದ್ರೆ ಹೇಳು, ಕೋರ್ಟಿಂದನೇ ಮಾಡೋದು ಕೇಳು. ಅವ್ರ ತಾಕತ್ತಿದ್ರೆ, ಧೈರ್ಯ ಇದ್ರೆ, ಅವ್ರು ದೊಡ್ಡ ಸಂಸ್ಥೆ ಆಗಿದ್ರೆ.
ಅದೇ ಹೇಳಿದೆ ಸರ್, ನಿಮಗೆ ತಾಕತ್ತಿದ್ರೆ, ನಮ್ಮ ಮನೆಯವ್ರು ಹೇಳಿದ್ದು ತಾಕತ್ತಿದ್ರೆ ನೀನು ನೋಟಿಸ್ ಕಳಿಸು, ನಾನು ಕೋರ್ಟಲ್ಲೇ ರಿಕವರಿ ಮಾಡ್ಕೊತೀನಿ, ನೀವು ಕಳಿಸಿ
ಹ್ಮ್ ಹ್ಮ್ ಅವ್ರು ಪ್ರತಿನಿತ್ಯ ಅನ್ನ ತಿನ್ನೋದೇ ಆದ್ರೆ, ಕಕ್ಕ ತಿನ್ನದೆ ಬರೀ ಅನ್ನನೇ ತಿನ್ನೋದೇ ಆದ್ರೆ ದಯವಿಟ್ಟು ಕೋರ್ಟಿಗೆ ನೋಟಿಸ್ ಕಳ್ಸಕ್ಕೆ ಹೇಳೋದು.
ಸರ್.
ಇನ್ನೂ ಒಳ್ಳೇದಾಯ್ತಮ್ಮ ನಿಮ್ಗೆ, ಕೋರ್ಟ್ಗೆ ಹೊರಡೋಗ್ಬಿಡ್ಬೋದು ನೀವು ಇವಾಗ.
ಅದೇ ಹೇಳಿದ್ದಾರೆ ಸರ್ ನಮ್ಮ ಮನೆಯವರು, ನೀವೇನು ಮತ್ತೆ ಅದು ಡಬ್ಬಲ್ ಹೇಳಿದ್ದಾರೆ ಸರ್. ಪ್ರತಿ ಸಲ ಬಂದಾಗ ಅವ್ರು ಹೇಳೋದಿದೆ, ಇಷ್ಟು ಬರಬೇಡಿ, ನಮ್ಮ ಮರ್ಯಾದೆ ಊರೊಳಗೆ ತೆಗಿಬೇಡಿ, ಎಲ್ಲೆಲ್ಲಿ ಬೇಕಲ್ಲ ನಮಗೆ ಕರಿಬೇಡಿ, ನೀವು ನೋಟಿಸ್ ಕೊಡ್ತೀರಾ ಕೊಡಿ, ವೈಯಕ್ತಿಕ ಎಲ್ರಿಗೂ ಕೊಡೋದು ಬೇಡ, ನನಗೆ ಕೊಡಿ, ನನ್ನ ಹೆಂಡತಿ ಹೆಸರಿಗೆ ಕೊಡಿ, ಕೊಡಿ, ಸಂಘದವ್ರಿಗೂ ಕೊಡಬೇಡಿ, ಯಾರಿಗೂ ಕೊಡಬೇಡಿ, ನನ್ನ ಹೆಂಡತಿ ಹೆಸರಿಗೆ ಕಳಿಸಿ, ನಿಮಗೆ ಅಷ್ಟು ಧೈರ್ಯ ಇದೆಯಾ ನೋಟಿಸ್ ಕೊಡೋಕ್ಕೆ?
ಹ್ಮ್ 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 ಹ್ಮ್
ಹ್ಞೂ ಕೊಡ್ತೀವಿ, ನಾವು ಮಾಡ್ತೀವಿ, ತಾಳ್ಮೆಯಿಂದ ಸಂಧಾನ ಮಾಡೋಣ ಅಂತ ಬಂದಿದ್ವಿ, ಸಂಧಾನ ನನಗೆ ಬೇಡ, ನಿಮ್ಮ ಸಂಧಾನ ಬೇಡ, ನೋಟಿಸ್ ಕಳಿಸಿ ಅಂತೇಳಿ ಬಂದಿದ್ವಿ ಸರ್.
ಹ್ಮ್ ಹ್ಮ್
ಈಗ ಸ್ವಲ್ಪ ದಿನದಲ್ಲಿ ಮೊನ್ನೆ ಮತ್ತೆ ಬಂದು ಅದೇ ಥರನೇ ಯಾರನ್ನೋ ಕರ್ಕೊಂಬಂದು ಏನೇನೋ ಹೇಳಿ ರಿಕವರಿ ಮಾಡ್ಕೊಳಕ್ಕೋಸ್ಕರ ತುಂಬ ಇದು ಮಾಡಿದರು ಅದು ಸರ್.
ಹ್ಮ್ ಅಷ್ಟೊಂದು ಕ್ರೂರಿಗಳಮ್ಮ ಅವರು, ಅಂತ ಕ್ರೂರಿಗಳವರು.
ಅಷ್ಟು ಮಟ್ಟಕ್ಕೆ ಆಗಿದ್ದಾರೆ ಸರ್, ಒಟ್ಟು ಅವ್ರು ರಿಕವರಿ ಮಾಡ್ಕೊಬೇಕು ಅವ್ರ ಲೋನು.
ಅಲ್ಲಮ್ಮ, ಇವಾಗ ಒಬ್ಬ ಸಾಲ ಕೊಟ್ಟಿದ್ದೀನಿ, ಅವ್ನು ಕೊಡಕ್ಕಾಗ್ತಿಲ್ಲ ಅಂದ್ಮೇಲೆ ಕೋರ್ಟ್ಗೆ ಹೋದ್ರೆ ಮುಗೀತಮ್ಮ.
ಅವರಿಗೇನು
ಇವರೇ ದೊಡ್ಡ ಸಂಸ್ಥೆ ಅಂತಾರೆ, ಲಕ್ಷಾಂತರ ಕೋಟಿ ಬಿಸ್ನೆಸ್ ಅಂತಾರೆ, ದೊಡ್ಡ ದೊಡ್ಡ ಹೆಸರು ಹೇಳ್ತಾರೆ, ದೇವರು ಅಂತ ಹೇಳ್ತಾರೆ ಇವರೆಲ್ಲ. ಏನ್ ಇದನ್ನೇ ಕಲ್ಸ್ಕೊಡೋದ ಸಂಘದಲ್ಲಿ ಇವರು?
ಸರ್, ಇವರು ದಂಧೆಗಳನ್ನ ನಾವು ಕೇಳಿ ಕೇಳಿ ಈಗ ತುಂಬ ನಮಗೂ ಬೇಜಾರಾಗಿ ಹೋಗಿದೆ ಸರ್.
ಇದನ್ನೇ ಕಲ್ಸ್ಕೊಡೋದು?
ಈ ಥರ ಇದರಲ್ಲೆಲ್ಲ ನಾವು ತೊಗೊಂಡು ತಿಂದ್ವಾ, ನಮಗೂ ಅವ್ರ ಕರ್ಮ ಅಂಟ್ಕೊಂಡಿದೆ ಅನ್ನೋಷ್ಟು ಬೇಜಾರಿದೆ.
ಹ್ಮ್.
ಅದಕ್ಕೆ ನಮ್ಮ ಮನೆಯವರು ನೀನು ನಂಬಲ್ಲ, ಬೈತೀಯ ನನ್ನನ್ನು, ಒಂದ್ಸಲ ಇವ್ರ ಹತ್ರ ಮಾತಾಡು ಅಂತೇಳಿ ನಂಬರ್ ಕೊಟ್ಟರು.
ಈ ಬಂದಾಗೆಲ್ಲ ವಿಡಿಯೋ ಮಾಡಿ ಕಳಿಸಿ. ನಿಮ್ಮ ಜಿಲ್ಲಾಧಿಕಾರಿಗಳು ನಾನು ಅದನ್ನು ಕಳಿಸ್ತೀನಿ.
ಹಾಂ
ಹಾಗೆ ನಿಮ್ಮ ಕ್ಷೇತ್ರ ಶಾಸಕರು ಯಾರಮ್ಮ?
ಸರ್, ಆನಂದ್ ಸರ್.
ಆನಂದ್ ಅಷ್ಟೇನಾ ಹೆಸರು?
ಆನಂದ್ ಅಂತ, KT Anand ಅಷ್ಟೇ ಸರ್.
ಓಕೆ, ಆಯಿತು. ನಾನು ಅವರು ಕೂಡ ವಿಡಿಯೋಗಳು ಕಳಿಸ್ತೀನಿ, ನಿಮ್ಮ ಜಿಲ್ಲಾಧಿಕಾರಿಗಳು ಕಳಿಸ್ತೀನಿ, ನಿಮ್ಮ ತಾಲೂಕು ಅವರು ಕಳಿಸ್ತೀನಿ.
ಹಾಂ ಸರ್, ನಮ್ಮ ಹತ್ರ ನಮ್ಮ ಮನೆಯವ್ರ ಹತ್ರ ಇರೋ ವೀಡಿಯೋಗಳನ್ನ ಕೊಡ್ಬೋದಾ ಸರ್?
ಮನೆ ಹತ್ರ ಬಂದು ಪ್ರಾಣ ಬೆದರಿಕೆ ಖಂಡಿತ ನೀವು ಕೊಡಿ. ಹಾಗೆ ನಿಮ್ಗೆ ಅವರಿಂದ ಪ್ರಾಣ ಬೆದರಿಕೆ ಏನಾದರೂ ಇದೆಯಾ
ಆ ಥರ ಏನಿಲ್ಲ ಸರ್. ಅಂದರೆ ಒಂದು ಸ್ವಲ್ಪ
ಅಮ್ಮ? ಈಗ ಈಗ
ನಾವು ಒಂದು ಸ್ವಲ್ಪ ಇದ್ರು ನಮ್ಮ ತಂದೆಯವರೆಲ್ಲ ಒಂದು ಸ್ವಲ್ಪ ರಾಜಕೀಯ ವ್ಯಕ್ತಿಗಳು.
ನೀವು ಮರ್ಯಾದೆಯಸ್ಥರಾದ್ರೆ ಅವರ ಮೊದಲ ಟಾರ್ಗೆಟ್ ನಿಮ್ಮ ಮರ್ಯಾದೆ ತೆಗೆಯೋದು.
ಹಾಂ
ನಮ್ಮ ಹಿಂದೂಗಳಿಗೆ ಮರ್ಯಾದೆ ಹೋದ್ರೆ ಪ್ರಾಣ ಹೋದಂಗೆ ಅಲ್ವಾ?
ಸರ್. ಹಾಂ ಸರ್, ಹಾಂ ಸರ್, ಹಾಂ ಸರ್, ಹೌದು ಸರ್, ಅದು ಟಾರ್ಗೆಟೇ ಫಸ್ಟು.
ಅದು ಅವ್ರ ಇಂಟೆನ್ಷನ್ ಆಗಿರುತ್ತೆ.
ಹೌದು ಸರ್.
ಅದಕ್ಕೆ ಫಸ್ಟ್ ಆಫ್ ಆಲ್ ಮರ್ಯಾದೆ ಯಾರು ಇರ್ತಾರೋ ಅವ್ರನ್ನ ಫಸ್ಟ್ ಮರ್ಯಾದೆ ತೆಗೆದ್ರೆ ಅವ್ರು ದುಡ್ಡು ಕಟ್ತಾರೆ ಅನ್ನೋ ಒಂದು ಖುಷಿ ಅವ್ರಿಗೆ. ಇಲ್ಲ ಅಂದ್ರೆ ಅಟ್ಲೀಸ್ಟ್ ನಿಮ್ಮ ಮರ್ಯಾದೆ ತೆಗೆದ್ರೆ ನೀವು ನೇಣು ಹಾಕೊಂಡ್ರೆ ಅಥವಾ ನೀವು ಸತ್ರೆ ನಿಮ್ಮ ಹೆಸರಲ್ಲಿ ಏನೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಏನೋ
ಹಾಂ, ಆಯಾ ಫಸ್ಟ್ ಟಾರ್ಗೆಟ್ ಅದೆಲ್ಲ ನಡೆದಿದೆ ಸರ್. ಹಾಂ, ಆ ಮಾತು ಬರುತ್ತೆ ಸರ್, ನೀವು ಸತ್ತರೆ ನಮಗೆ ಕ್ಲೈಮ್ ಆಗುತ್ತೆ, ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ನೀವು ಸತ್ತರೆ, ಇಲ್ಲ ನೀವೇನಾರು ಮಾಡ್ಕಟ್ರಿ, ಇವೆರಡು ಪದ ಬಿಟ್ಟರೆ ಅವ್ರ ಬಾಯಲ್ಲಿ ಬೇರೆ ಏನೂ ಬರಲ್ಲ.
ಏನೋ ಮಾಡ್ತಾ ಇದ್ದಾರೆ ಈಗ ಅವರು. ಅದೇನೋ ಮಾಡ್ತಾ ಇದಾರಮ್ಮ. ಮೋಸ್ಟ್ಲಿ ಬದುಕಿರೋನು ಸಾಯ್ತಿರ್ಬೇಕು ಅನ್ಸುತ್ತೆ ಇಷ್ಟೊತ್ತಿಗೆ. ಏಕೆಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ತಗೊಂಡು ಅವ್ರು ಏನ್ ಬೇಕಾದ್ರೂ ಮಾಡ್ಕೊಂಡಿದ್ರೆ ಇದುವರೆಗೆ ಅಂತಂದ್ರೆ ಏನೇನ್ ಬೇಕಾದ್ರೆ ಆಗಿರ್ಬೋದು ಅಲ್ಲಿ.
ಹಾಂ ಹಾಂ.
ನಿಮ್ಮ ಹೆಸರು ಈಗ ನಿಮ್ಮ ಹೆಸರು ಇಲ್ದೆ ಸಾಯಿ ನೀವು
ನಿನ್ನೆ ಡಾಕ್ಯುಮೆಂಟ್ಸ್ ಫೈಲಲ್ಗಳಲ್ಲಿ ಆಧಾರ್ ಕಾರ್ಡ್ ಎಲ್ಲ ಇದೆ ಸರ್. ಅದಕ್ಕೆ ನಾವು ನಮ್ಮ ಮನೆಯವರು ಒಂದು ಮಿಸ್ಯೂಸಿಂದು ಕಂಪ್ಲೇಂಟ್ ಕೊಡೋಣ, ಈ ಥರ ಡಾಕ್ಯುಮೆಂಟ್ಸ್.
ಆಧಾರ್ ಕಾರ್ಡ್ ತಗೊಂಡು ಅವ್ರು ಏನೂ ಮಾಡೋಕ್ಕಾಗಲ್ಲ, ಏನಾದ್ರೂ ಅದು ಬರುತ್ತೆ, ಏನು ಮಾಡೋಕ್ಕಾಗಲ್ಲ ಬಿಡಿ ಅಮ್ಮ ನಿಮ್ಮ ಸೈನ್ ಇಲ್ದಲ್ಲಿ.
ಹಾಂ
ಈಗ ನಿಮ್ಮ ಸೈನ್ ಇಲ್ದೇನೆ ಇನ್ಶೂರೆನ್ಸ್ ಕಟ್ಟಿದೀನಿ ಅಂತಾರೆ, PRK ಕಟ್ಟಿದೀನಿ ಅಂತಾರೆ, ಸಾಲ ಅಂತಾರೆ, ಬ್ಯಾಂಕ್ ಅಕೌಂಟು ಅಂತಾರೆ, ಏನು ಇಲ್ಲದೆ ಎಲ್ಲ ಮಾಡಿದ್ದಾರೆ ಅಂದ್ರೆ ಇವರು.
ಹಾಂ ಹಾಂ ಸರ್, ಇವರು ಪ್ರತಿಯೊಂದು ನಮ್ಮ ಮನೆಯವರು ಡಾಕ್ಯುಮೆಂಟ್ಸ್ ಕೇಳಿದ್ದಾರೆ ಸರ್.
ಹ್ಮ್
ಆಧಾರ್ ಕಾರ್ಡ್, ಇದು ಬ್ಯಾಂಕು ಅಕೌಂಟ್ಸ್ ಬೇಕು ನನಗೆ, ಪಾಸ್ಬುಕ್ ಬೇಕು, ಉಳಿತಾಯ ಖಾತೆ ಪಾಸ್ಬುಕ್ ಬೇಕು, ಎನಿ ಒನ್ ಕೇಳಿದ್ದಾರೆ ಸರ್.
ಹ್ಮ್ ಹ್ಮ್
ನೀವು ಈ ಥರ ಮಾಡ್ತಿದ್ದೀರಲ್ಲ, ಇರೋದು ಬ್ಯಾಂಕಲ್ಲಿ 50 ಕಂತು, ನೀವು ಯಾಕೆ 52 ಕಂತನ್ನ ಇನ್ಸೂರೆನ್ಸಿಗೆ ಕಟ್ಟಿಸ್ತೀರಾ?
ಹ್ಮ್
ನೀವು ವಾರ ವಾರ ಇದು ಯಾಕೆ ಮಾಡ್ತೀರಾ? ಪ್ರತಿಯೊಂದು ನಮ್ಮ ಮನೇಲಿ ಕ್ವಶನ್ ಮಾಡಿದ್ಮೇಲೆ ಇದು ಮೂವ್ ಆಗಿರೋದು ಸರ್.
ಹ್ಮ್ ಹ್ಮ್ ಹ್ಮ್
ಕ್ವಶನ್ ಮಾಡಿ ಯಾವಾಗ ಇವರು ಸಾಲ ಸ್ಟಾಪ್ ಮಾಡಿರ್ಲ ಕಟ್ತಾ ಇದ್ರು ಸರ್. ಒಂದಿನ ಕಲೆಕ್ಷನಿಗೆ ಹೋದಾಗ ಬೇರೆ ಲೇಡಿ ಕಟ್ಟಿಲ್ಲ ಅಂತ ಆ ಥರ ಬೈತಾ ಇದ್ರಂತೆ.
ಹ್ಮ್
ಹಿಂಗೆಲ್ಲ ಬೈಬೇಡ ಕಣಮ್ಮ, ಕಷ್ಟನ ಮನುಷ್ಯಂಗಲ್ದರೆ ಮರಕ್ಕೆ ಬರಲ್ಲ, ಇವತ್ತು ಮರಕ್ಕೂ ಬರುತ್ತೆ, ಒಂದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತೇಳಿ ಅವರ ಸೂಪರ್ವೈಸರಿಗೆ ಫೋನ್ ಮಾಡಿ ಹೇಳಿ ಹಿಂಗೆ ಕಲೆಕ್ಷನ್ ಕಟ್ಟು ಬಂದಮೇಲೆ ಅರ್ಧ ದುಡ್ಡನ್ನ ಮತ್ತೆ ರಿಟರ್ನ್ ಕರೆಸ್ಕೊಂಡು ಹೆಂಗೆ ಬಾಯಿ ಬರುತ್ತೋ ಹಂಗೆ ಬೈದಿದ್ದಾರೆ.
ಹ್ಮ್ ಹ್ಮ್
ಆಗ ನಮ್ಮ ಮನೆಯವರು ನಾನು ಕಟ್ಟಲ್ಲ, ನಾನು ಸ್ಟಾಪ್ ಮಾಡ್ತೀನಿ, ಅದೇನು ಮಾಡ್ಕೊತೀರೋ ಮಾಡ್ಕೊಳ್ಳಿ, ನನ್ನ ಇನ್ಸೂರೆನ್ಸ್ ಕ್ಲಿಯರ್ ಆಗಬೇಕು, ನನಗೆ ಅದು ಏನು ಮಾಡಿದ್ರೆ ತೋರಿಸ್ಬೇಕು, ನೀವು ತಪ್ಪು ಒಪ್ಕೊಬೇಕು.
ಹ್ಮ್.
ಅವರು ತಪ್ಪು ಒಪ್ಕೊಳಲ್ವಂತೆ ಸರ್.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಮ್ಮ?
ಸರ್
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ದೀರಾ? ಅಲ್ಲ, ಅವ್ರು ಒಪ್ಕೊಳ್ಳಲ್ಲ ಬಿಡಿ, ಅವ್ರು ಇರೋದೇ ಹಲ್ಕ ಕೆಲಸಕ್ಕೆ, ಅವ್ರು ಇರೋದೇ ಸುಲಿಗೆ ಕೆಲಸಕ್ಕೆ. ನೀವೇ ದಿನನಿತ್ಯ ನೋಡ್ತಾ ಇದ್ರಲ್ಲ ಏನ್ ನಡೀತಾ ಇದೆ ಅಂತ.
ಸರ್ ಫ್ಯಾಮಿಲಿಲಿ ನನ್ನ ಮಕ್ಕಳು ಎರಡು ಹೌದು ಸರ್, ಡೈಲಿ ನೋಡ್ತೀವಿ ಸರ್ ಯೂಟ್ಯೂಬ್ಗಳಲ್ಲಿ ಆ ಸೌಜನ್ಯ ಕೇಸ್ಗಳು, ಇದು ಈಗಿನಂತೂ ತುಂಬಾ ಕೇಳ್ತಾನೆ ಇರ್ತೀವಿ.
ಹ್ಞೂ ಹಾಂ, ಮತ್ತೆ
ನಮ್ಮಂಥ ಎಜುಕೇಟೆಡ್ಗಳಿಗೆ ಅವ್ರು ಈ ಥರ ಮೋಸ ಮಾಡ್ತಿದ್ದಾರೆ ಅಂದರೆ ಇನ್ನು ಪಾಪ ಅನಕ್ಷರಸ್ಥ ಮಕ್ಕಳಿಗೆ ಎಷ್ಟು ಮೋಸ ಮಾಡ್ತಿರ್ಬೋದು.
ಹ್ಞೂ ಇಲ್ಲ, ಎಜುಕೇಟೆಡು ನೀವು ಲೇಟಾಗಿ ನೀವು ಬುದ್ಧಿವಂತರಾಗಿದ್ರೆ ಅಷ್ಟೇ, ಬೇಗ ಆಗಬೇಕಾಗಿತ್ತು ನೀವೆಲ್ಲ.
ಹಾಂ ಸರ್, ಅದು ನನಗೆ ಅಂದರೆ ಅಷ್ಟು ನಮಗೆ ಇರಲಿಲ್ಲ ಸರ್.
ಅಷ್ಟು ನಂಬಿಸ್ಬಿಡ್ತಾರಲ್ಲ.
ನಾನು ವರ್ಕ್ ಸೇರಿದ ಮೇಲೆ, ವ್ಯವಹಾರಿಕ ಜ್ಞಾನ ಸೇರಿದ ಮೇಲೆ ನನಗೆ ಅರ್ಥ ಆಗಿದ್ದು ಅದು
ಹ್ಞೂ ಎಷ್ಟು ಲಕ್ಷ ತೊಗೊಂಡಿದ್ರಿ?
ಸರ್.
ಎಷ್ಟು ಲಕ್ಷ ತೊಗೊಂಡಿದ್ರಮ್ಮ?
ತೊಗೊಂಡಿದ್ದೀವಿ ಸರ್. ರಿಕವರಿ ಇನ್ಸೂರೆನ್ಸ್ ಎಲ್ಲ ಸೇರಿ ಈಗ 2.60 ಅವ್ರಿಗೆ ನಾವು ಪೇ ಮಾಡಬೇಕಿತ್ತು ಇನ್ನು.
ಅಯ್ಯೋ ಅಪ್ಪ ಅಲ್ಲಮ್ಮ, ಇನ್ಶೂರೆನ್ಸ್ ಎಲ್ಲ ಅವ್ರು ನಿಮ್ಮ ಹೆಸರು ಇನ್ಶೂರೆನ್ಸ್ ಮಾಡಿಸಿದ್ರಾ ಅಥವಾ ಮಾಡಿಸಿದ್ರೆ ಅದು ಎಷ್ಟು ಲಕ್ಷಕ್ಕೆ ಮಾಡಿಸ್ಕೊಂಡಿದ್ದಾರೆ?
ಇದೆ ಇದೆ ಸರ್, ಇನ್ಸೂರೆನ್ಸ್ ಬಾಂಡು ಅದ್ರ ಮೇಲೇ ಲೋನ್ ಕೊಡೋದು ಅಂತ ಇನ್ಸೂರೆನ್ಸ್ ಬಾಂಡ್ ಮಾಡಿರೋದು ಕೊಟ್ಟಿದ್ದಾರೆ ಸರ್.
ಹೌದು, ನಿಜವಾಗ್ಲೂ ಅದು ಇನ್ಶೂರೆನ್ಸ್ ಬಾಂಡ್ ಏನಮ್ಮ?
LIC ಅದನ್ನು ತಗೊಂಡೋಗಿ ಆಫೀಸಲ್ಲಿ ಕೇಳಿದ್ರೆ, LIC ಆಫೀಸಲ್ಲಿ ತಗೊಂಡೋಗಿ ಬೋಂಡ ಕಟ್ಟಕ್ಕೆ ಕೊಡಿ ಹಣ ಅಂತ ನಮ್ಮ ಅಕ್ಕ, ನಮ್ಮ ಮನೆಯವ್ರ ಅಕ್ಕನೇ LIC agent.
ಹಾಂ ಹ್ಞೂ
ಅವ್ರಿಗೆ ತೋರಿಸಿದಾಗ ಇದು ಬರಲ್ಲ ಪ್ರಕಾಶ, ಯಾಕೆ ಇದು ಮಾಡಿದೆ, ಇದು ಏನು ನಿನಗೆ ಸಾಲ ಕ್ಲಿಯರ್ ಮಾಡಿ ಇನ್ಸೂರೆನ್ಸ್ ತೊಗೊಂಡು ಹೊರ್ಗಡೆ ಕಟ್ಟಕ್ಕೆ ಬರಲ್ಲ
ಹ್ಞೂ ಹ್ಞೂ
ಅಂತ ಅವರು ಅದನ್ನೇ ಹೇಳ್ತಾ ಇದ್ರು.
ಆಯಿತು ಅದು ನಾನು ಮೊದಲಿಂದಲೂ ಹೇಳ್ತಾ ಇದ್ದೀವಿ ಇವ್ರದ್ದೆಲ್ಲ ಇದೇ ದಂಧೆ ಅಂತ. ಈಗ ಬಿಟ್ಟಾಕಿ, ಈಗ ಏನು ವಿಡಿಯೋಗಳಿದೆ ಅದನ್ನೆಲ್ಲ ಕಳಿಸಿ.
ಹಾಂ ಸರ್, ನಮ್ಮನೆಗೆ ಬಂದ ತಕ್ಷಣ ಅದನ್ನೇನಿದೆ ಇದು
ಹ್ಞೂ ಅದನ್ನು ಕಳಿಸಿ ಧೈರ್ಯವಾಗಿ. ಮೇಲೆ ಏನೇ ಬಂದರೂ ವಿಡಿಯೋ ಇಲ್ಲದೆ
ಸರ್, ಏನಾರ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೋದಾ?
ಏನು ಆರಾಮಾಗಿರಿ, ನಾನು ಹೇಳೋವರೆಗೂ ಆರಾಮ.
ಹಾಂ ಸರ್.
ಓಕೆನಾ? ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಈಗಲೇ ಏನು ಬೇಡ, ಪೊಲೀಸವ್ರಿಗೆ ಇದು ಕಂಪ್ಲೇಂಟ್ ತೊಗೊಳಲ್ಲ, ಯಾಕಂದರೆ ಇದು ದುಡ್ಡು ವ್ಯವಹಾರದ ಕೇಸು.
ಹಾಂ ಹಾಂ
ಆದರೆ ಏನಾದರೂ ನಿಮಗೆ ಕೊಲೆ ಬೆದರಿಕೆ ಹಾಕೋದು, ಹೊಡೆಯೋ ಬಡಿಯೋದಕ್ಕೆ ಬಂದರೆ ವಿಡಿಯೋ ಮಾಡ್ಕೊಂಡು ವಿಡಿಯೋ ಸಾಕ್ಷಿ ಇಟ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಡಿ.
ಹ್ಞೂ
ಇದೆಲ್ಲ ಪೊಲೀಸವ್ರಿಗೆ ಬರಲ್ಲ.
ಹಾಂ
ಇದೆಲ್ಲ ಎಂದ ಅವ್ರು ಕೋರ್ಟ್ಗೆ ಹೋಗ್ಬೇಕು ಅವರು.
ಹೌದು. ಹಾಂ
ಈಗ ದುಡ್ಡು ಕೊಟ್ಟಿಲ್ಲ ಅಂದಮೇಲೆ ಕೋರ್ಟ್ ಅವರಲ್ಲಿ ಹೋಗ್ಬೇಕಾಗಿರೋದು.
ಹೌದೌದು
ಮತ್ತೆ ಹೋಗ್ಲಿಮ್ಮ, ಅದು ಯಾಕೆ ಬಂದು ಬಂದು ನಿಮ್ಮ ಮರ್ಯಾದೆ ತೆಗಿತಿದ್ದಾರೆ? ಮರ್ಯಾದೆ ತೆಗೆದ್ರೆ ನಿಮ್ಮ ಪ್ರಾಣ ಹೋಗುತ್ತೆ ಅಂತ ಅವ್ರಿಗೆ ಗೊತ್ತು. ಪ್ರಾಣ ಹೋದ್ರೆ ಮೋಸ್ಟ್ಲಿ ಎಲ್ಲೋ ಒಂದ್ ಕಡೆ ಕ್ಲೈಮ್ ಗೀಮ್ ಮಾಡ್ಕೊಂಬೋದು ಅವರು, ಏನೋ ಒಂದು ಇರುತ್ತೆ ಅನ್ಸುತ್ತೆ ಅವ್ರ ಹತ್ರ.
ಹೌದಾ, ಇದೆ ಸರ್, ಅದೇ ಇನ್ಸೂರೆನ್ಸ್ ಇದೆಯಲ್ಲ, ನಮ್ಮದು ಡೆತ್ ಆದರೆ ಅವ್ರದ್ದು ಕ್ಲೈಮ್ ಆಗುತ್ತೆ ಅದು.
ಅವ್ರಿಗೆ ಅದೇ ಬಂಡವಾಳ, ಸತ್ರು ದುಡ್ಡು ಇದ್ರು ದುಡ್ಡು ಅನ್ನೋ ಬಂಡವಾಳ ಅವ್ರದ್ದು. ಅದಕ್ಕೋಸ್ಕರ ಈ ಧರ್ಮಸ್ಥಳ ಸಂಘ ನಟೋರಿಯಸ್ ಸಂಘನ ದಯವಿಟ್ಟು ಬಿಟ್ಬಿಡಿ.
ಹೌದೌದು. ಹ್ಞೂ
ಮನೆ ಹತ್ರ ಬಂದ ವಿಡಿಯೋ ಮಾಡಿ ಕಳಿಸಿಮ್ಮ.
ಇಲ್ಲ ಸರ್, ಅದನ್ನು ಕ್ಲಿಯರ್ ಮಾಡ್ಕೊಂಡು ಬಿಟ್ಟು ಆಯಿತು ಸರ್. ಮನೆ ಹತ್ರ ಎಲ್ಲ ಅವ್ರು ಎಲ್ಲಿ ಕರೆದ್ರು ನಾವು ಹೋಗೋದಿಲ್ಲ, ಹೋದ್ರೆ ಏನಾದ್ರು ಮಾತಾಡಿದ್ರೆ
ಪ್ರತಿ ಕ್ಷಣನೂ ವಿಡಿಯೋ ಮಾಡಿ ಕಳಿಸ್ಬೇಕು. ಆಮೇಲೆ ಅವ್ರು ಕರೆದಾಗ ನೀವು ಹೋಗೋದು ಬೇಡ. ಅವ್ರು ಬೇಕು ತಾನೇ ಬಂದು ಮನೆ ಮುಂದೆ ನಿಂತ್ಕೊಳ್ಳಿ.
ಹೋಗಲ್ಲ ಸರ್.
ನಿಂತ್ಕೊಂಡು ನೀವು ಪ್ರಶ್ನೆ ಕೇಳಿ, ಊರವರು ಕೂಡ ಗೊತ್ತಾಗಲಿ.
ಹಾಂ
ಇಲ್ಲಾಂದ್ರೆ ಊರವ್ರು ನಿಮ್ಮಲ್ಲಿ ತಪ್ಪು ತಿಳ್ಕೊಂಡ್ಬಿಡ್ತಾರೆ, ನೀವು ಕಟ್ತಾ ಇಲ್ಲ, ನೀವು ಮೋಸಗಾರರು ಅಂತ.
ಅಲ್ಲ ಸರ್, ಊರೊಳಗೆಲ್ಲ ಗೊತ್ತಾಗಿದೆ ಇವ್ರು ಮಾಡಿದ್ದು, ಕರೆಸಿ ಇದು ಮಾಡಿ ಬೈದು.
ಮತ್ತೆ ಇಲ್ಲಿ ಊರಿಂದ ಆಚೆ ಕಳಿಸಿ, ಊರಿಂದ ಒದ್ದು ಕಳಿಸಿ ಆಚೆಗೆ.
ಹಾಗೂ ಮೊನ್ನೆ ಒದೆ ಬಿದ್ದಿದೆ ಸರ್, ನಮ್ಮನೆಯವರು ಕೊಟ್ಟಿದ್ದಾರೆ ಹಂಗೂ ಒಂದು.
ಹ್ಮ್ ಅವ್ನು ಯಾವನು ಆಫೀಸರ್ ಗೀಫೀಸರ್ ಅಂತ ಬರ್ತಾನಂತೆ ಮೋಸ್ಟ್ಲಿ, ಕಾರ್ಗೀರ್ ಹಾಕೊಂಡು ಕತ್ತನ್ ಪಟ್ಟಿ ಹಿಡ್ದು ಹೊಡೀರಿ ಅವನಿಗೆ.
ನಾನೇ ಬಿಟ್ಬಿಡಿ ಮತ್ತೆ ಅವರೆಲ್ಲ. ಅವ್ನು ಸರ್, ಅವನು ಆಫೀಸರೇ ಅಲ್ಲ ಸರ್. ನಾನು ಕಂಡಂಥ ಇಷ್ಟು ವರ್ಷದಲ್ಲಿ ಅವನು ಆಫೀಸರ್ ಅಲ್ಲ. ಅವರು ಒಕ್ಕೂಟದಲ್ಲಿ ಪದಾಧಿಕಾರಿಗಳು ಮಾಡ್ಕೊಂಡಿರ್ತಾರಲ್ಲ ತಾಲೂಕು ವೈಸು.
ಅವನ ಆಫೀಸರ್ ಎಲ್ಲ ಇವ್ರು ಹೇಳ್ಕೊಂಡಿದ್ದು ಆಫೀಸರ್ ಅಂತ, ಅವ್ನ್ BEO ಅವ್ನ್ ದೊಡ್ಡ ಆಫೀಸರ್ ಅಂತ.
ಹಾಂ, ಅವ್ನು ಹೇಳ್ಕೊಂಡಿದ್ದಷ್ಟೇ ಸರ್.
ನಮ್ಮ ಒಡನಾಡಿನೇ ಸರ್, ನಾನು ನೋಡಿದ್ದಾರೆ ಬ್ಯಾಂಕ್ ಕಡೆಯಿಂದ ನಾವು ಹೋಗ್ತಿರ್ತೀವಲ್ಲ, ಅವರು ನಮ್ಮ ಸುತ್ತಮುತ್ತ ನೋಡಿರೋ ವ್ಯಕ್ತಿನೇ.
ಹಲ್ಕ ಬಡ್ಡಿ ಮಕ್ಕಳು ಅವರೆಲ್ಲ.
ನನಗೆ ಅವಾಗ ಫ್ಲಾಶ್ ಆಗಲಿಲ್ಲ, ಅವನು ಹೋದ ಮೇಲೆ ನನಗೆ ಇಂಥವ್ರು ಅಂತ ಗೊತ್ತಾಯಿತು.
ಅಮ್ಮ ಅವರೆಲ್ಲ ಸುಲಿಗೆ ಕೋರು, ಹಲ್ಕ ಬಡ್ಡಿ ಮಕ್ಕಳು. ಈಗ ನೋಡಿ, ನಿಮ್ಮ ಮನೆಯವ್ರಿಗೆ ಹೇಳಿ, ನೀವು ಹೇಳಿ, ಬಂದಾಗೆಲ್ಲ ವಿಡಿಯೋ ಮಾಡ್ಕೊಳ್ಳಿ.
ಹಾಂ
ಎಷ್ಟು ಎಷ್ಟು ಜನ ಇದ್ದಾರೆ ನಿಮ್ಮ ಸಂಘದಲ್ಲಿ?
ಸರ್, 10 ಜನ.
10 ಜನ ಒಗ್ಗಟ್ಟಾಗಿದ್ದೀರಾ?
ಹಾಂ ಸರ್, ಅವ್ರು ನನ್ನ ಕಡೆನೇ ಮಾತಾಡ್ತಾರೆ ಸರ್. ಅವರು ಇಷ್ಟು ವರ್ಷ ಕಟ್ಟಿದ್ದಾರೆ, ನೀವೇನೋ ಫ್ರಾಡ್ ಮಾಡಿರೋದಕ್ಕೆ ಅವ್ರು ಕಟ್ತಿಲ್ಲ, ಅವ್ರು ಹೇಳೋದು ಅದೊಂದೇ. ನೀವು ರಿಕವರಿ ಮಾಡಿ, ಇಲ್ಲಾಂದರೆ ಅವ್ರದ್ದು ಏನಿದೆ ಪ್ರಾಬ್ಲಮ್.
ಅಲ್ಲ, ನೀವು ಅಮ್ಮ, ನೀವು ನಿಮ್ಮ ಲೆಕ್ಕನೂ ಕೇಳಿ, ನಿಮ್ಮ ಸಂಘದಲ್ಲಿ ಇದೆಲ್ಲ ಅವ್ರ ಲೆಕ್ಕನೂ ಕೂಡ ಕೇಳಿ.
ಹಾಂ ಹಾಂ
ಪಾಪ ಅವ್ರಿಗಾರು ಕೊಡ್ಲಿ, ಅವರು ನಿಮ್ ಕೊಡ್ಲಿಲ್ಲ ಅಂದ್ರೆ ಅವ್ರಿಗಾರು ಕೊಡ್ಲಿ, ಪಾಪ ಅವನೇ ಕೇಳಕ್ಕೆ ಹೇಳಿ.
ಅದೇ ಸರ್, ಅದನ್ನೇ ಸರ್ ನಾವು ಕೇಳ್ತಿರೋದು. ನಮ್ಮ ಇದಕ್ಕೋಸ್ಕರ ಸುಮ್ಮನೆ ಉಳಿತಾಯ ಕಟ್ಟಿರೋರು ಪಾಪ ಎಷ್ಟೋ ಜನ ಬರೀ ಸಾಲ ಇಲ್ದಿರೋರು 3-4 ಜನ ಸರ್ ನಾವು ಸಾಲ ತಗೊಂಡಿರೋದು, ಇನ್ನೆಲ್ಲ ಪಾಪ ಉಳಿತಾಯ ಇದ್ದಾರೆ.
ನೋಡಮ್ಮ, ನಿಮ್ಮಂಥವ್ರು ಅನ್ಯಾಯ ದುಡ್ಡನ್ನ ತಿಂದು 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 ಕೊನೆಗೆ ನಿಮ್ಮ ಮೇಲೇನೆ ಮುಗಿ ಬೀಳುವಂತ ಕೆಲಸ ಆಗುತ್ತೆ. ಯಾಕಂದ್ರೆ ಇದೇ ದುಡ್ಡು ಅಲ್ವಾ?
ಹಾಂ ಸರ್.
ಹಾಗಾಗಿ ನಿಮ್ಮ ಮೇಲೆ ನಿಮ್ಮ ಅನ್ಯಾಯ ಆಗೋದಕ್ಕೆ ಬಿಡಬೇಡಿ. ಏನೇ ಇದ್ರೂ ನಂಗೊಂದು ವಿಡಿಯೋ ಮಾಡಿ ಅಥವಾ ನನಗೊಂದು ವಿಡಿಯೋಗಳು ಕಳಿಸಿ, ನನ್ನ ಟಚಲ್ಲಿ ಇರಿಯಮ್ಮ.
ಹಾಂ ಹಾಂ
ನಿಮಗೆ ಮೋಸ ಹೋದವ್ರದ್ದೆಲ್ಲ ನಂಬರ್ಗಳು ಕೊಡ್ತೀನಿ, ಬೇಕಾದ್ರೆ ನೀವು ಅವ್ರುಗಳ ಹತ್ರ ಮಾತಾಡಿ, ಸರಿನಾ?
ಓಕೆ ಸರ್, ಓಕೆ ಓಕೆ.
ಹಾಂ, ನೀವು ಒಗ್ಗಟ್ಟಾಗಬೇಕು. ಒಳ್ಳೆಯವರು ಇದಾರಲ್ಲ, ಮೋಸ ಹೋಗಿರೋರು ನೀವೆಲ್ಲ ಇದಾರಲ್ಲ, ನೀವುಗಳ ಸಮಸ್ಯೆ ಏನಂದ್ರೆ ನೀವು ಯಾರು ಒಗ್ಗಟ್ಟಾಗಲ್ಲ, ಇದೇ ಸಮಸ್ಯೆ. ಅದಕ್ಕೆ ಅವರೆಲ್ಲ ಹೆಚ್ಚು ಕುಣಿತಾ ಇರೋದು.
ಹೌದು ಸರ್, ಹ್ಞೂ ಹೌದು ಸರ್.
ನಿಮ್ ದುಡ್ಡುಗಳು ತಿಂದು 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 ಬಾಯಿ ಮಾಡಕ್ ಬಂದಾಗ ನಿಮ್ಮನ್ನೇ ಬಗ್ಗು ಬಡಿಯೋದಕ್ಕೆ ನಿಂತಿರೋದು ಆ ಬಡ್ಡಿ ಮಕ್ಕಳು. ನೋಡಿದ್ರಾ?
ಹಾಂ
ನೀವು ಒಳ್ಳೆಯವ್ರೊಂದಾಗಲ್ಲ, ಅವ್ನ್ ಕಂಡ್ರೆ ಇವ್ರಿಗಾಗಲ್ಲ, ಇವ್ನ್ ಕಂಡ್ರೆ
ಹಾಂ ಸರ್, ಹಂಗೆ ಆಗಿರೋದು ಸರ್.
ಅಲ್ವಾ?
ಈಗ ನಾವು ಅದಕ್ಕೆ ಸಂಘದವರು ಅವ್ರು ಏನು ಮಾಡ್ತಾರೆ, ನೋಟಿಸ್ ಬ್ಯಾಂಕಿಂದಲೇ ಕಳಿಸಿ, ಅವ್ರಿಗೆ ಬುಕ್ಸ್ ಎಲ್ಲ ತೊಗೊಂಡು ಹೋಗಿದ್ದಾರಾ, ನಾವು ಕಟ್ಟೋದೇ ಇಲ್ಲ, ಅವ್ರು ಬರಲಿ ಅದೇನು ಮಾಡ್ತಾರೆ ನೋಡೋಣ ಅಂತ.
ಯಾವ ಕಚಡ ನೋಟಿಸು ಕಳ್ಸಕ್ಕಾಗಲ್ಲ. ಅವ್ನ್ ಗಂಡಸಾಗಿದ್ರೆ ಅವ್ರುಗಳು ಆ ಸಂಘದಲ್ಲಿ ಇರುವಂತ ಕೆಲವರು ಗಂಡಸರುಗಳಾಗಿದ್ರೆ ಕಳ್ಸಕ್ ಹೇಳಿ. ನಾನಿದ್ದೀನಿ, ನನ್ನ ನಂಬರ್ ಕೂಡ ಕೊಡಿ, ನನಗೆ ಕಳ್ಸಕ್ ಹೇಳಿ ಅದನ್ನ, ನಿಮ್ದು ಡೀಟೇಲ್ಸ್ ನಾನೇ ಟೆಲಿಕಾಸ್ಟ್ ಮಾಡ್ತೀನಿ.
ಹಾಂ, ಸಂಘದಲ್ಲಿ ಯಾರ್ದು ಪ್ರಾಬ್ಲಮ್ ಇಲ್ಲ ಸರ್, ಬರ್ತಾರೆ ಸರ್, ನಮ್ಮ ಸಪೋರ್ಟಿಗೆ ಇದ್ದಾರೆ ಒಕ್ಕೂಟದ್ದು.
ಅಮ್ಮ, ಸಂಘದಲ್ಲಲ್ಲಮ್ಮ, ಅವ್ರದ್ದು ಅವ್ರದ್ದು ಅವ್ರದ್ದು. ಹಾ, ಬರ್ಲಿ ಅವರು. ಅವರು ಹೆಂಡತಿ ಮಕ್ಕಳೆಲ್ಲ ಇರ್ತಾರಲ್ವಾ, ಅವರು ಇಷ್ಟು ವರ್ಷ ಜೀವನ ಮಾಡ್ಕೊ ಬಂದಿರ್ತಾರೆ.
ಹಾಂ ಹಾಂ ಸರ್,
ಬಿಟ್ಬಿಟ್ರೆ ಅವ್ರ ಜೀವನ ಎಲ್ಲ ಹೋಗ್ಬಿಡ್ತೀವಿ, ಬೋಂಡ ಗಿಂಡ ಮಾರಕ್ ಹೋಗ್ಬಿಡ್ತಾರೆ ಅಂತ ಈ ಥರದ ಸುಲಿಗೆ ಮಾಡಕ್ ನಿಂತಿದ್ದಾರೆ. ಮತ್ತೆ ಮೇಲ್ಗಡೆಯಿಂದ ಅದನ್ನ ಹೇಳಿರ್ತಾರಮ್ಮ. ಯಾಕೆಂದ್ರೆ ಇದು ವರ್ಷಾನ್ಗಟ್ಲೆ ನಡೀತಾ ಇದ್ರು ಕೂಡ ಮೇಲ್ಗಡೆ ಸುಮ್ಮನೆ ಇದ್ದಾರೆ ಅಂದ್ರೆ ಮೇಲ್ಗಡೆ ಯಾವನು ಅಂತ ನಿಮ್ಗೆ ಗೊತ್ತಿದೆ.
ಹೌದು ಸರ್.
ಸುಮ್ಮನಿದ್ದಾರೆ ಅಂದ್ರೆ ನಿಮ್ಮಂತ ಹೆಣ್ಣು ಮಕ್ಕಳನ್ನ ಬಡದಾಕಕ್ಕೆ ಅವ್ರು ಹೇಳಿರೋದು, ಬಡವ್ರನ್ನ ಬಡದಾಕಕ್ಕೆ ಅವ್ರು ಹೇಳಿರೋದು.
ಹಾಂ ಸರ್, ನಾನು ಅದೇ ಹೇಳ್ತೀನಲ್ಲ ಸರ್, ನಮಗೆ ಎಲ್ಲಿನ ಶೋಷಣೆ ತಡೀರಿ ಅಂತ ನಮ್ಮನ್ನು ವರ್ಕರ್ ಮಾಡ್ಕೊಂಡ್ರು, ನನಗೆ ಈ ಥರ ಶೋಷಣೆ ಆಗೋದು.
ಯಾವ ಶಾಸಕನು ಇದು ತಗೊಂಡ್ ಬರಲ್ಲ, ಯಾವ ಮಂತ್ರಿಗಳು ಇದಕ್ಕೆ ನಿಂತ್ಕೊಳ್ಳಲ್ಲಮ್ಮ. ನಿಮಗ್ ನೀವೇ ನಿಂತ್ಕೋಬೇಕು.
ಅವ್ನು ಇಲ್ಲಲ್ಲ ಸರ್, ನಾವೇ ಓಡಬೇಕು, ನಾವೇ ಹೋರಾಡಬೇಕು.
ನಿಮ್ಗೆ 2000 ಉಳಿಸ್ತಾ ಇದೆ ಅನ್ನೋದಲ್ಲ. ಹಾ, ಅವ್ರು ಗ್ಯಾರಂಟಿ ಕೊಟ್ಟಿದ್ದಾರೆ, ಗ್ಯಾರಂಟಿ ನಿಮ್ಮ ಜೀವಕ್ಕೆ ಗ್ಯಾರಂಟಿ ಕೊಟ್ಟಿದ್ದಾರೆ. ಇವಾಗ ನಿಮ್ಮ ಮರ್ಯಾದೆಗೆ ಗ್ಯಾರಂಟಿ ಕೊಟ್ರ?
ಇಲ್ಲ ಇಲ್ಲ,
ಕಾಂಗ್ರೆಸ್ ಸರ್ಕಾರ ಆಗಿರಲಿ, ಬಿಜೆಪಿ ಆಗಲಿ, ಯಾವುದೇ ಆಗಿರಲಿ, ಗ್ಯಾರಂಟಿ ಸಿಗ್ತಾ ನಿಮ್ಮ ಜೀವಕ್ಕೆ?
ಯಾವ ರಾಜಕೀಯ ಪಕ್ಷನೂ ಯಾರಿಗೂ ಏನು ಜೀವ ಇದು ಕೊಡಲ್ಲ ಸರ್, ನಮ್ಮ ಬದುಕು ನಾವೇ ಮಾಡಬೇಕು.
ನೀವು ಫೋನ್ ಮಾಡಿದ್ದು ನನಗೆ ಅಲ್ವಾ ನಮ್ಮ?
ಹಾಂ ಸರ್,
ಯಾಕೆ ಹೇಳಿ? ನನ್ನಿಂದ ಸಪೋರ್ಟ್ ಸಿಗುತ್ತೆ ಅಂತಲ್ವಾ?
ಹೌದು ಸರ್.
ಹಾ, ಈಗ ನಾನು ಹೇಳ್ದಂಗೆ ಕೇಳಿ, ಬಂದಾಗೆಲ್ಲ ವಿಡಿಯೋ ಮಾಡಿ ಕಳಿಸಿ. ಹಾಂ, ಅದನ್ನ ಜಿಲ್ಲಾಧಿಕಾರಿಗಳನ್ನ ಕಳಿಸ್ತೀನಿ, ಸರ್ಕಾರಕ್ಕೂ ಅದನ್ನ ತಲುಪಿಸೋಣ.
ಓಕೆ ಸರ್, ಮಾಡ್ತೇನೆ. ಹಾಂ,
ಸರ್ಕಾರದವ್ರು ಇದನ್ನೆಲ್ಲ ನೋಡಿ ಸುಮ್ಮನೆ ಇದ್ರು ಅಂದ್ರೆ ಮತ್ತೆ ಈ ಸರ್ಕಾರ ಆಯ್ಕೆ ಮಾಡಬೇಡಿ 2000 ರೂಪಾಯಿಗೋಸ್ಕರ, ಸರಿನಾ?
ಇಲ್ಲ ಸರ್, ನನಗೆ ಬರೋದೇ ಇಲ್ಲ ಸರ್, ಹೌದು ತೊಗೊಳೋದು ಇಲ್ಲ.
ಅಲ್ಲ ಹೇಳಿದ್ದು ನೀವಲ್ಲ, ಬರೋರು ಇದು ಮಾಡ್ತಾರೆ. ನಮ್ಗೆ ಎಷ್ಟಾರು ಮರ್ಯಾದೆ ತೆಗಿಲಿ, ನಮ್ಗೆ ಏನಾರು ಮಾಡ್ಕೊಳ್ಳಿ, ನಮ್ಗೆ 2000 ಸಿಗ್ತಾ ಇದೆ ಅಂತ ಅನ್ಕೊಂಡ್ರೆ ಕಷ್ಟ.
ಹಾಂ ಹಾಂ, ಆ ಥರ
ಕೊಡೋದ್ರ ಜೊತೆಗೆ ಅವ್ರ ಜೀವನನೂ ಕೂಡ ಅವ್ರ ಪ್ರಾಣನೂ ಉಳಿಸುವಂತ ಕೆಲಸ ಅದು ಅಲ್ವಾ?
ಆ ಥರ ಏನಿಲ್ಲ. ಹೌದು.
ಹೌದು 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 ಸರ್, ಇವತ್ತು ನಾವು ಎಷ್ಟು
ಮರ್ಯಾದೆ ಹೋದ್ರೆ ಪ್ರಾಣ ಹೋದಂಗಲ್ಲ ನಮ್ಮ. ಅದಕ್ಕೆಲ್ಲ ಇಷ್ಟು ದಿನ ಎದುರಿದ್ದು, ಆ ಎದುರಿದ್ದಕ್ಕೋಸ್ಕರ ಅವ್ರು ಮತ್ತಷ್ಟು ಮರ್ಯಾದೆ ತೆಗಿಯಕ್ಕೆ ಬಂದ್ರೆ ನೀವು ದುಡ್ಡು ಕೊಟ್ಬಿಡ್ತೀರಾ ಅಂತ ಅಷ್ಟೇ.
ಅಲ್ಲ ಸರ್, ನಾನು ಸ್ವಲ್ಪ ಇದಾದರೂ ನಮ್ಮ ಮನೆಯವ್ರೇನು ಅವ್ರಿಗೆ ಬಗ್ಗಲ್ಲ, ಅವ್ರು ನಿಮ್ಮ ಥರ ಸರ್.
ಏನ್ ಮಾಡ್ತಾರೆ ನಿಮ್ಮ ಮನೆಯವರು?
ಅವರು ಹಳ್ಳಿ ಬಿಸ್ನೆಸ್ಸು, ಡ್ರೈವರು, ಗಾಡಿ ಇಟ್ಕೊಂಡಿದ್ದಾರೆ ಟ್ಯಾಕ್ಟ್ರಿನ.
ಓಕೆ, ಗುಡ್ ಮಾ. ವಾಚ್ ಮಾಡ್ತಾರೆ, ನನ್ನ ಸುದ್ದಿಗಳು ವಾಚ್ ಮಾಡ್ತಾರೆ ನಿಮ್ಗೆಲ್ಲ
ಅಂದರೆ ಸರ್ ಹೌದೌದು, ಅವರು ಹೇಳ್ತಾರೆ, ಅವ್ರು ಚಿಕ್ಕಂದಿಂದಲೂ ಕಷ್ಟಪಟ್ಟಿರೋರು ಸರ್. ಅವರು 15 ವರ್ಷದಿಂದನೇ ಅವ್ರು ತುಂಬ ಇದು ಮಾಡ್ಕೊಂಡಿರೋರು.
ಇರ್ಲಿ ಇರ್ಲಿ
ಆದರೆ ನಾವೇ ಎಜುಕೇಟೆಡ್ ಆದರೂ ಬುದ್ಧಿ ಕಮ್ಮಿ ಅನ್ನೋದು ಇವತ್ತು ತೋರಿಸ್ಕೊಂಬಿಟ್ವಿ ನಾವು.
ಇರ್ಲಿ, ಆಯ್ತು. ನಂಗೆ ವಿಡಿಯೋಗಳು ಕಳಿಸಿ ಮಾ. ಹಾಂ, ನಿಮಗೆ ಮೋಸ ಹೋದವ್ರ ನಂಬರ್ಗಳು ಕೊಡ್ತೀನಿ, ನೀವೆಲ್ಲ ಒಟ್ಟಾಗಿ.
ಹಾಂ ಸರ್, ಬಂದ ತಕ್ಷಣ ಫಾರ್ವರ್ಡ್ ಮಾಡ್ತೀನಿ. ಹಾಂ ಸರ್, Okay sir, Okay, ತುಂಬ thanks sir.
ಓಕೆನಾ? okay. ನಿಮ್ಮ ಹೆಸರು?
ಚಿತ್ರ,
ಯಾವ ಊರಮ್ಮ?
ಮಲ್ಲಾಘಟ್ಟ.
ಮಲ್ನಾಡು,
ಹಾಂ ಸರ್, ಮಲ್ಲಾಘಟ್ಟ, ಕಡೂರು ತಾಲೂಕು.
ಮಲ್ಲಘಟ್ಟ. ಓಕೆ, ಹಾಂ, ಓಕೆಮ್ಮ, ಓಕೆಮ್ಮ, ಕಳಿಸಿ.
ಹಾಂ, ಸಿಂಗಿನಕೆರೆ ಹೋಬಳಿ. Okay okay.